ಇದು ಹಾಫ್ ಪಾರ್ಟ್ ಇದೆ ಸರ್, ಆ ಸೈಡ್ ಹಾಫ್ ಪಾರ್ಟ್ ಇದೆ, ಈ ಸೆಂಟ್ರ್ ಐಲ್ಯಾಂಡ್.
ಹ್ಞೂ ಹಾಂ
ಆ ಐಲ್ಯಾಂಡಲ್ಲಿ ಮೂರು ಫ್ಯಾಮಿಲಿ ಇರ್ತಾವೆ ಸರ್.
ಹ್ಞೂ
ಇನ್ನೂವರೆಗೆ ಅವ್ರು ಕನಿಷ್ಠ 40-45 ಇಯರ್ ಆಯಿತು ಅಲ್ಲಿ ಹೊಲ ಮಾಡ್ತಾ ಇದ್ದಾರೆ.
ಹಾಂ
ಅವ್ರು ಹುಡುಗರ್ಗೆ ಹಿಡ್ದಿದ್ದ ಏನು ಮಾಡಿದ್ದ ಮೊಸಳೆದ ರೆಕಾರ್ಡ್ ಇಲ್ಲ ಸರ್.
ಹಾಂ
ನಾವು ಏನು ಮಾಡಿದ್ರೆ ಅಷ್ಟೇ ಮಾಡುತ್ತೆ.
ಹಾಂ
ಅದು ಹಂಟಿಂಗ್ ಯಾವಾಗ ಮಾಡುತ್ತೆ ಅಂದ್ರೆ ಸರ್, ಒಂದು ಮಾತು ಹೇಳ್ತೇನೆ ನಾನು, ಎಲ್ಲರ್ಕಿಂತ ಹೊಲಸಂದ್ರೆ ಮನುಷ್ಯ.
ಏನಿಲ್ಲ.
ಮನುಷ್ಯದ ಬಾಡಿಯಲ್ಲಿ ಎಷ್ಟೊಂದು ಬಾಡಿ ಹೋಗ್ತಾವ. ಯಾರು ಸೈಡ್ ಮಾಡಿದ್ದ, ಇದು ಮಾಡಿದ, ಅದು ಮಾಡಿದ, ಹೌದು ಹೋಗ್ತಾವ.
ಹೌದಾ? ಹಾಂ
ಇದ್ರ ಡೌನ್ ಸ್ಟ್ರೀಮ್ ವಾಟರ್ ಎಲ್ಲ ಹೋಗ್ತಾವ.
ಇಲ್ಲಿ
ಯಾರು ಯಾವುದು ಮೊಸಳೆ ಬಂದು ಹಿಡಿಯೋದಿಲ್ಲ, ಏನು ಹಿಡಿಯೋದಿಲ್ಲ. ಮನುಷ್ಯ ಅಂತ ಅಷ್ಟು ಸುಂದರಿನ ಅಲ್ಲ, ಅಷ್ಟು ಹೊಲಸ.
ಹಾಂ
ಅದ್ರ ಬಾಡಿ ನೀವು ಅದಕ್ಕೆ ಕೊಳ್ತಿದ್ದ ಮನುಷ್ಯಗ ವಾಸನೆ ತೊಗೊಂಡ್ರೆ 8 ದಿನ ವಾಸನೆ ಹೋಗೋದಿಲ್ಲ ಮೂಗೊಳಗಿಂದ.
ನೋಡಿ, ಅಲ್ಲಿ ಕಾಣ್ತಾ ಇದೆ ಒಂದು ಮೊಸಳೆ ನೋಡ್ರಿ, ಇಲ್ಲಿ ಈ ಪ್ರವಾಹದ ವಿರುದ್ಧವಾಗಿ ನಿಂತ್ಕೊಂಡಿದೆ.
ಹೌದು.
ಅದು ಯಾಕೆ ಹಂಗೆ ನಿಂತ್ಕೊಂಡಿರ್ತದೆ ಸರ್?
ಆದ್ರೆ ಈ ಸ್ಪಾಟಲ್ಲಿ ಜಾಸ್ತಿ ಯಾಕಂತ ಅಂದ್ರೆ ಸರ, ಇಲ್ಲಿ ಡಿಸ್ಟರ್ಬೆನ್ಸ್ ಇಲ್ಲ, ಯಾರು ಕಲ್ಲು ಹೊಡೆಯೋದಿಲ್ಲ, ಯಾರು ಡಿಸ್ಟರ್ಬೆನ್ಸ್ ಮಾಡೋದಿಲ್ಲ.
ಹಾಂ ಹಾಂ ಹಾಂ
ಅದಕ್ಕೆ ಪ್ರವಾಸಿಗರ ಇಲ್ಲಿಂದ ಹಚ್ಚಿದ್ದ ಬೋರ್ಡ್ ಸತ್ಯಕ್ಕೆ ಹರಿತಾರ ಒಂದಾಯ್ತು.
ಹೌದಾ? ಹಾಂ ಹಾಂ ಹಾಂ
ಅಲ್ಲಿ ನೋಡಿ ಎಷ್ಟು ಬೋರ್ಡ್ ಹಚ್ಚಿದ್ದು ಎಲ್ಲ ಹರಿದು ಬಿಟ್ರೆ ಬೋರ್ಡ್. ಒಂದು ಪ್ರಾಣಿ ಸತ್ತಿದ್ದು ಬಂತಂತೇಳಿರಿ ಸರ, ಒಂದು ಟೈಮ್ ಒಂದು ಮೊಸಳೆ ಬಂದು ಹಿಡಿತಂದ್ರೆ ಅದಕ್ಕೆ ಕನಿಷ್ಠ ಆ ನೀರ್ಲಿಂದ ಒಂದು 10 ಫೂಟ್ ಹಾರಿಸಿ ಎಲ್ಲಾರ ಒಂದೊಂದು ಪೀಸ್ ತೊಗೊಂಡು ಹೋಗ್ಬಿಡ್ತಾರ.
ಆದರೆ ಸಾವು. ಹಾಂ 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 ಹಾಂ.
ಮನುಷ್ಯಗೆ ನನಗೆ ಒಂದು ಏನಾರ ಸಿಕ್ಕರೆ ನನಗೆ ಬೇಕಂತ ನಾವು ಅಂತೇವೆ. ಆ ಪ್ರಾಣಿ ಹಂಗೆ ಮಾಡೋದಿಲ್ಲ, ಎಲ್ಲಾರು ಹಂಚಿ ತಿನ್ಬಿಡ್ತಾರೆ.
ಅನ್ನ ಹಾಕಿರು ಊಟ ಮಾಡ್ತಾಡಿ. ಅನ್ನ ಅನ್ನ ಅನ್ನ.
ಏನು ಅನ್ನ ಅನ್ನ ಪಿನ್ನ ತಿನ್ನೋದಿಲ್ಲ ಅದು.
ಹಾಂ, ಬಾಳೆಹಣ್ಣು ಬಾಳೆಹಣ್ಣು ಅಲ್ಲ, ಬಾಳೆಹಣ್ಣು.
ಅದು ವೆಜಿಟೇರಿಯನ್ ಅಲ್ಲ, non veg, only on non veg. ಬಾಳೆಹಣ್ಣು ತಿನ್ನೋದಿಲ್ಲ.
ಆತ್ಮೀಯ ವೀಕ್ಷಕರೇ, ನಾನೀಗ ಉತ್ತರ ಕನ್ನಡ ಜಿಲ್ಲೆಯ ದಾಂಡೇಲಿಯಲ್ಲಿದ್ದೇನೆ. ಈ ದಾಂಡೇಲಿಯಲ್ಲಿ ಒಂದು ಮೊಸಳೆ ಪಾರ್ಕ್ ಇದೆ. ಜಗತ್ತಿನ ಅತಿದೊಡ್ಡ ಸರೀಸೃಪವಾದ ಮೊಸಳೆಗಳಿಗೆ ಒಂದು ಪಾರ್ಕನ್ನು ಮಾಡಲಾಗಿದೆ. ಇಲ್ಲಿ ನೂರಾರು ನಾವು ಮೊಸಳೆಗಳನ್ನು ನೋಡ್ಬೋದು. ಈ ವಿಡಿಯೋದಲ್ಲಿ ನಾನು ಈ ಮೊಸಳೆಗಳ ಪಾರ್ಕಿನ ಸಂಪೂರ್ಣ ಮಾಹಿತಿಯನ್ನು ಜೊತೆಗೆ ಮೊಸಳೆಗಳ ಬಗ್ಗೆ ಮಾಹಿತಿಯನ್ನು ತಮಗೆ ಕೊಡಲಿದ್ದೇನೆ. ಸೊ ಈಗ ನನ್ನ ಜೊತೆ ಈ ದಾಂಡೇಲಿಯ ಮೊಸಳೆ ಪಾರ್ಕಿನ ಒಂದು ಮ್ಯಾನೇಜ್ಮೆಂಟ್ ಮಾಡ್ತಾ ಇರುವಂತಹ, ಜೊತೆಗೆ ಗೈಡು ಆಗಿರುವಂತಹ ಶ್ರೀಯುತ ನಾಗರಾಜ್ ಪಾಟೀಲ್ ಅವರಿದ್ದಾರೆ. ಇವರು ಈ ಮೊಸಳೆ ಪಾರ್ಕಿನ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಮಗೆ ಕೊಡ್ತಾ ಹೋಗ್ತಾರೆ. ಸರ್ ನಮಸ್ಕಾರ.
ನಮಸ್ಕಾರ. ಮೊದಲು ಸರ ನಾ ಇದು ಹೊಲ ಮಾಡ್ತಿದ್ದೆ ಸರ, ಇಲ್ಲೇ ದಾಂಡೇಲಪ್ಪ ಹತ್ತಿರ.
ಎಲ್ಲಿ? ಹೌದಾ? ಈ ಪಾರ್ಕನ್ನು ನೀವು ತಗೊಂಡಿರಾ ಹೇಗೆ, ಏನು ಮಾಡ್ತಾ ಇದ್ರಿ, ಏನಿದು?
ಪಾರ್ಕ್ ಸರ ನಾವು ಮುಂಚೆ ಒಂದು ಇದು ಕ್ರೊಕೊಡೈಲ್ ಪಾರ್ಕ್ ಆಗೋ ಮುಂಚೆ, ಈಗ ಕ್ರೊಕೊಡೈಲ್ ಪಾರ್ಕ್ ಆಗಿ ಕನಿಷ್ಠ 3 ವರ್ಷ ಆಗ್ಲಿಕ್ಕೆ ಬಂತ.
ಹ್ಞೂ ಹಾಂ. ಮೊದಲೇನಿತ್ತು ಇಲ್ಲಿ?
3 ವರ್ಷದ ಮುಂಚೆ ನಾನೇ ನಮ್ಮ ಹೊಲದೊಳಗಿಂದ ಕ್ರೊಕೊಡೈಲ್ ಪಾರ್ಕ್ ತೋರಿಸ್ತಿದ್ದೆ ಸರ್.
ಎಲ್ಲಿ ಅದು ಹೊಲ ಇದ್ದದ್ದು?
ಇದು ದಾಂಡೇಲಪ್ಪ ಹತ್ತಿರ ಅಂದ 5 by 5 survey number ಒಳಗೆ.
ಹಾಂ ಹಾಂ
ಮತ್ತು ಇದು ಏನಂದ್ರೆ ತೋರಿಸ್ತಿದ್ದೇವೆ. ಆ ಟೈಮ್ ಜನ ಸ್ವಲ್ಪ ಸ್ವಲ್ಪ ಬರ್ತಿದ್ರು.
ಹಾಂ
ಯಾರು 10 ಕೊಡ್ತಿದ್ರು, ಯಾರು 20 ರೂಪಾಯಿ ಕೊಡ್ತಿದ್ರು.
ಹಾಂ ಹಾಂ ಹಾಂ.
ಅದರ್ದು ಗುಡ್ವಿಲ್ ರೆಡಿ ಮಾಡಿದೆ ನಾನು.
ಗುಡಿಲ್ ಅಂದರೆ?
ಗುಡ್ವಿಲ್ ಅಂದ್ರೆ ಸರ, ಮೊಸಳೆ ಇಲ್ಲಿ ಇದಾವಂತ ಜನರಿಗೆ ತೋರಿಸ್ಕೊಟ್ಟೆ ನಾನು.
ಹೌದಾ?
ಈ ಥರ ಈ ಸ್ಪಾಟ್ ನಾವೇ ತೋರಿಸ್ಕೊಟ್ಟೆ.
ನೀವೇ ತೋರಿಸ್ಕೊಟ್ಟದ್ದಾ?
ಅಂದ್ರೆ ನಮ್ಮ ಫ್ಯಾಮಿಲಿ.
ಎಷ್ಟು ವರ್ಷದ ಹಿಂದೆ? ಎಷ್ಟು ವರ್ಷ?
ಕನಿಷ್ಠ ಸರ ಒಂದು 8-10 ವರ್ಷ ನಾವು ಇದು ಮಾಡಿದೆವು ಸರ.
ಹೌದಾ? ಹಾಂ ಹಾಂ.
8-10 ವರ್ಷ ಇದು ಮಾಡಿದೆವು, ನಾವು ತೋರಿಸ್ಕೊಟ್ಟೆವು ಯಾವ ಇಲ್ಲಿ ಮೊಸಳೆ ಇದ್ದಾವ ಅಂತ.
ನೋಡಿ ನಾವೀಗ ಹಾಂ
ಆ ಟೈಮ ಇಲ್ಲಿ ಸರ್ ರಷ್ಯನ್ಸ್ ಮತ್ತು ಇಂಗ್ಲೆಂಡ್ ಭಾಳ ಮಂದಿ ಬರ್ತಿದ್ರು, ಫಾರಿನರ್ಸ್ ತುಂಬ ಬರ್ತಿದ್ರು.
ಹಾಂ ಹಾಂ ಫಾರಿನರ್ಸ್ ಬರ್ತಿದ್ರು. ಹಾಂ
ಇಲ್ಲಿ ಬೈಸನ್ ರಿಸಾರ್ಟ್ ಅಂತಿದೆ ಇದರಲ್ಲಿ ಗಣೇಶ್ ಗುಡಿಯಲ್ಲಿ, ಆ ರಿಸಾರ್ಟ್ ಒಳಗೆ ಉಳಿತಿದ್ರು ಅವರು.
ಹಾಂ ಹ್ಞೂ ಹಾಂ ಹ್ಞೂ
ಮತ್ತು ಇಲ್ಲಿ ಮೊಸಳೆ ನೋಡ್ಲಿಕ್ಕೆ ಮತ್ತು ಇದು ಏನಂದ್ರೆ ಭಾಳಷ್ಟು ಸ್ಪಾಟ್ ನೋಡ್ಲಿಕ್ಕೆ ಬರ್ತಿದ್ರು ಅವ್ರು.
ಹಾಂ ಹಾಂ ಹಾಂ.
ತುಂಬ ನೋಡೋ ಹಾಗಿದೆ ಸರ.
ಇದು ಗೌರ್ಮೆಂಟ್ ಆಫ್ ಕರ್ನಾಟಕ ಅಂಡರ್ಟೇಕಿಂಗು.
ಮತ್ತು ಹೌದು, ಗೌರ್ಮೆಂಟ್ ಆಫ್ ಕರ್ನಾಟಕ ಅಡಿಯಲ್ಲಿ.
ಹಾಂ, ಸರ್ಕಾರದ ಅಡಿಯಲ್ಲಿ ನೀವು ಕಾಂಟ್ಯಾಕ್ಟ್ ತೊಗೊಂಡಿದ್ರಿ ಇದನ್ನು?
ಕಾಂಟ್ಯಾಕ್ಟ್ ಇಲ್ಲ ಸರ, ಈಗ ಕಾಂಟ್ಯಾಕ್ಟ್ ಮುಗ್ದಿದೆ, ಪ್ರೊಸೀಜರ್ ನಡೀತಾ ಇದೆ.
ಹಾಂ ಹ್ಞೂ ಹಾಂ ಹಾಂ
ಎದರ್ದ ನಮ್ದು ಟೆಂಡರ್ ಪ್ರೊಸೀಜರ್ ನಡೀತಾ ಇದೆ.
ಹಾಂ.
ಆದರೆ ಇವಾಗಲೇ ನಾವು ಇಲ್ಲಿ ಪಕ್ಕದಲ್ಲಿ ಇರ್ತೇವಂತ ನಾವು ಮ್ಯಾನೇಜ್ ಇದು ಮಾಡ್ತೇವೆ.
ಇದೇ ಇದೇ ಮನೆ, ಇದೇ ಜಾಗನ ನಿಮ್ಮದು ಇದು?
ಇದೇ ಹೊಲ ನಮ್ದು, ಇದೇ ಹೊಲ ಸರ.
ಹಾಂ, ಇಲ್ಲಿಂದ ಮೊದಲು ತೋರಿಸ್ತಾ ಇದ್ರಿ ನೀವು ಮೊಸಳೆಗಳನ್ನ ಬಂದವರಿಗೆ.
ಹೌದು, ಇಲ್ಲಿಂದ ಆ ಬೇಲಿ ಇದೆ.
ಹಾಂ ಹಾಂ.
ಹೌದು ಹೌದು ಸರ,
ಇದು ಅಯ್ಯೋ, ಈಗ ನಾವು ಮೊಸಳೆ ಪಾರ್ಕಿಗೆ ಎಂಟ್ರಿ ಆಗಿದ್ದೇವೆ.
ಹೌದು ಹೌದು.
ಹಾಂ, ಇದು ಇಲ್ಲಾಗಿತ್ತು ಮೊದಲು.
ಮೊದಲು ಇದೆಲ್ಲ ಆಗಿತ್ತು, ಟೂರಿಸಮ್ ಡಿಪಾರ್ಟ್ಮೆಂಟ್ ಕಟ್ಟಿದ್ದೆ ಸರ್ ಇದು.
ಹಾಂ, ನೋಡಿ ಭಾರಿ ಚಂದ ಕಟ್ಟಿದ್ದಾರೆ ನೋಡಿ. ಓ ಹೋ ಹೋ, ಇದು ನೋಡಿ, ಇದ್ರ ಪಕ್ಕದಲ್ಲಿ ನಾಗರಾಜ್ ಪಾಟೀಲ್ ಅವರ ಹೊಲ ಇದೆ.
ಹಾಂ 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 ಹಾಂ
ಓ, ಇಲ್ಲೇ ಅವರು ಮೊದಲು ಒಂದು 8-10 ವರ್ಷದ ಹಿಂದೆ ಬಂದಂಥ ಪ್ರವಾಸಿಗರಿಗೆ ಮೊಸಳೆಗಳನ್ನು ತೋರಿಸ್ತಾ ಇದ್ರು. ಈಗ ಗೌರ್ಮೆಂಟ್ ಇದನ್ನು ಕಟ್ಟಿದೆ.
ಹೌದು ಹೌದು.
ಸೊ ಇದನ್ನು ಇವರೇ ಈಗ ಗೈಡ್ ಮಾಡ್ತಾ ಇದ್ದಾರೆ.
ಹಾಂ, ಗೈಡ್ ಮಾಡ್ತೇವೆ ಸರ.
ಹಾಂ, ಪ್ರವಾಸಿಗರು ಬಂದು ಈ ಮೊಸಳೆಗಳನ್ನು ವೀಕ್ಷಿಸ್ತಾ ಇರೋದನ್ನು ನಾವು ನೋಡ್ಬೋದು.
ಹಾಂ,
ಸರ್, ಇದು ಯಾವ ನದಿ?
ಕಾಳಿ ರಿವರ್ ಸರ್ ಇದು.
ಹಾಂ, ಇದು ವೇಗವಾಗಿ ಹರಿತಾ ಇದೆಯಲ್ಲ ಸರ್?
ಮತ್ತು ವೇಗವಾದ ಅಂದ್ರೆ ಸರ್ ಇದು down stream water, down stream water ಇದ್ದಂಗಿದೆ.
ಹಾಂ
ಟಾಪ್ ಮೇಲೆ ಇದಿದೆ, ಏನಾದರೂ ಡ್ಯಾಮ್ ಇದೆ, ಇದು ಡೌನ್ ಸ್ಟ್ರೀಮ್ ವಾಟ್ರ್, ಇದು ಹರಿತಾನ.
ಹಾಂ. ಇಲ್ಲಿ ಯಾವ್ದು ಡ್ಯಾಮ್ ಇದೆ? ಇಲ್ಲಿ ಯಾವ ಡ್ಯಾಮ್ ಇದೆ?
ಇಲ್ಲೇ ಸುಪಾ ಡ್ಯಾಮ್ ಇದೆ ಸರ್.
ಓ, ಹತ್ರದಲ್ಲಿ ಸೂಪರ್ ಡ್ಯಾಮ್ ಇದೆ.
ಹಾಂ, ಸುಪಾ ಡ್ಯಾಮ್ ಇದೆ, 22 ಕಿಲೋಮೀಟ್ರ್ ಇಲ್ಲಿಂದ ಸರ್.
ಹಾಂ ಹಾಂ, ಸ್ವಲ್ಪ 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 ದೂರದಲ್ಲಿದೆ.
ಇಲ್ಲೇ ಇದೆ ನೋಡಿ, ಇದೆ ಇಲ್ಲೇ ಇದೆ. ಹಾಂ,
ಹಾಂ, ಆನಂತರ
ಇಲ್ಲಿ ಭಾಳಷ್ಟು ಟೈಪ್ ಬರ್ಡ್ಸು ಕಾಣ್ತಾವೆ ಸರ್ ಇಲ್ಲಿ.
ಹಾಂ,
ಮತ್ತು ಹಾರ್ನ್ಬಿಲ್ದ ಇದಿದೆ ಇಲ್ಲಿ, ಏನಂದ್ರೆ ಹಾರ್ನ್ಬಿಲ್ ಅಂದ್ರೆ ಅದು ಹೊರಗಿಂದ ಪಕ್ಷಿ ಸರ್, ಇಲ್ಲೇ ಬಂದು ಬ್ರೀಡಿಂಗ್ ಮಾಡ್ತದೆ.
ಮಂಗಟ್ಟೆ ಪಕ್ಷಿ. ಹಾಂ ಹಾಂ
ತುಂಬ ಬ್ರಾಹ್ಮಣಿ ಕೈಟ್ಸ್, ಬೇರೆ ಬೇರೆ ಟೈಪ್ ಬ್ರಾಹ್ಮಣಿ ಕೈಟ್ಸ್ ಇದಾವೆ, ಬರ್ಡ್ಸ್ ಇದಾವೆ.
ಹಾಂ ಹಾಂ
ಇಲ್ಲಿ ಬರ್ಡ್ಸ್ ವಾಚಿಂಗು ಬರ್ತಾರೆ ಸರ್ ಮಂದಿ. ಮತ್ತು ನಮ್ದು ಕ್ರೊಕೊಡೈಲ್ ನೋಡ್ಲಿಕ್ಕೂ ಬರ್ತಾರೆ.
ಹಾಂ ಹಾಂ
ಈಗ ನೀರಿಂದ ಪ್ರವಾಹ ಜಾಸ್ತಿ ಹರಿಯುತ್ತಾ ಇದೆ, ಅದರ ಸಲುವಾಗ ಮೊಸಳೆ ಕಡಿಮೆ ಕಾಣ್ತಾ ಇದ್ದಾವೆ.
ಹಾಂ.
ನೀರಿನ ಪ್ರವಾಹ ಕಡಿಮೆ ಇದ್ರೆ ಭಾಳಷ್ಟು ಮೊಸಳೆ ಕಾಣ್ತಾವೆ ಸರ್. ಈ ಸ್ಪಾಟಲ್ಲಿ ಡ್ಯಾಮಲ್ಲಿ ಒಳಗೆ ನೀರು ಜಾಸ್ತಿ ಇದೆ, ಅದಕ್ಕೆ ನೀರು ಜಾಸ್ತಿ ಬಿಡ್ತಾ ಇದ್ದಾರೆ.
ನೀರಿನ ಪ್ರವಾಹ ಯಾಕೆ ಜಾಸ್ತಿ ಆಗಿದೆ? ಹಾಂ, ಯಾವ ಸಮಯದಲ್ಲಿ ಇಲ್ಲಿ ಬಂದರೆ ಪ್ರವಾಸಿಗರು?
ಇಲ್ಲ ಸರ್, ಈ ಸಲ ಇದರ್ದು ಡ್ಯಾಮಿಂದ ವಾಟರ್ ಲೆವೆಲ್ ಜಾಸ್ತಿ ಆಗಿಬಿಟ್ಟಿದೆ, ಅದ್ರ ಸಲುವಾಗ ಮತ್ತು ಮಳೆನೂ ಸ್ಟಾರ್ಟ್ ಆಗುತ್ತೆ ಅಲ್ಲ ಸರ್, ಅದ್ರ ಸಲುವಾಗಿ ಈಗ ನೀರು ಬಿಡ್ತಾ ಇದ್ದಾರೆ, ಅದಕ್ಕೆ ಮೊಸಳೆ ಕಡಿಮೆ ಕಾಣ್ತಾ ಇದ್ದಾವೆ.
ಹಾಂ ಹಾಂ ಹ್ಞೂ ಹ್ಞೂ ಕಡಿಮೆ ಕಾಣ್ತಾ ಇದೆ.
ಇಲ್ಲಾದ್ರೆ ನೀರಿಂದ ಪ್ರವಾಹ ಕಡಿಮೆ ಇದ್ರೆ ತುಂಬ ಕಾಣ್ತಾವೆ ಸರ್. ಈ ಅಟ್ ಎ ಟೈಮ್ 40-50 ಕಾಣ್ತಾವೆ.
ಎಷ್ಟು ಮೊಸಳೆಗಳಿದಾವೆ ಸರ್ ಇಲ್ಲಿ?
ಈ ಸ್ಪಾಟ್ಗೆ 180 ಮೀಟರ್ ಇದಾವೆ ಸರ್ ನಾವು ನೋಡಿದ್ದು.
180 ಮೊಸಳೆಗಳಿದಾವೆ.
180 ವಾಟರ್ ಲೆವೆಲ್ 0 ಆಗಿದ್ದ ಟೈಮ್ಗೂ ವಾಟರ್ 0 ಆಗಿ ಯಾವಾಗ ಯಾವಾಗ ಮಾಡ್ತಾರೆ ಸರ್ ಡ್ಯಾಮ್ ಅವ್ರು, ಅವ್ರ ಕೆಲಸ ಇರುತ್ತೆ, ಅವಾಗ ವಾಟರ್ ಲೆವೆಲ್ 0 ಮಾಡ್ತಾ ನೀರು.
ಹಾಂ, ವಾಟರ್ ಲೆವೆಲ್ 0. ಅದು ಯಾವ ಟೈಮಿಗೆ ಆಗಿರ್ತದೆ? ಓ, ಡ್ಯಾಮ್ನ ನೀರು ಇದು, ಡ್ಯಾಮಿನ ನೀರು ಸ್ವಲ್ಪ ಬಿಡದೇ ಇದ್ದಾಗ ಇಲ್ಲಿ ವಾಟರ್ ಲೆವೆಲ್ ಝೀರೋ ಆಗಿರ್ತದೆ.
ಹಾಂ ಹಾಂ ಹಾಂ. ಮತ್ತು ಇದು ಹಾಫ್ ಪಾರ್ಟ್ ಇದೆ ಸರ್, ಆ ಸೈಡ್ ಹಾಫ್ ಪಾರ್ಟ್ ಇದೆ.
ಹ್ಞೂ
ಈ ಸೆಂಟ್ರ್ ಐಲ್ಯಾಂಡ್, ಆ ಐಲ್ಯಾಂಡಲ್ಲಿ 3 ಫ್ಯಾಮಿಲಿ ಇರ್ತಾವೆ ಸರ್.
ಹಾಂ ಹ್ಞೂ
ಇನ್ನೂವರೆಗೆ ಅವ್ರು ಕನಿಷ್ಠ 40-45 ಇಯರ್ ಆಯಿತು ಅಲ್ಲಿ ಹೊಲ ಮಾಡ್ತಾ ಇದ್ದಾರೆ.
ಹಾಂ
ಅವ್ರು ಹುಡುಗರ್ಗೆ ಹಿಡ್ದಿದ್ದ ಏನು ಮಾಡಿದ್ದ ಮೊಸಳೆದು ರೆಕಾರ್ಡ್ ಇಲ್ಲ ಸರ್.
ಮೊಸಳೆ ಮನ್ಸಿಗೆ ಏನು ತೊಂದರೆ ಕೊಟ್ಟಿಲ್ಲ.
ಏನು ಮಾಡಿಲ್ಲ. ನಾವು ಏನು ಮಾಡಿದ್ರೆ ಅಷ್ಟೇ ಮಾಡುತ್ತೆ.
ಹಾಂ
ಅದು ಹಂಟಿಂಗ್ ಯಾವಾಗ ಮಾಡುತ್ತೆ ಅಂದ್ರೆ ಮೊಟ್ಟೆ ಹಾಕಿ ಅದು ಮರಿ ತೆಗಿತದೆ. ಯಾವಾಗ ಅದು ಮರಿ ಹಿಡೀಲಿಕ್ಕೆ ಹೋದ್ರೆ ಅಥವಾ ಮೊಟ್ಟೆ ಹೊಡಿಲಿಕ್ಕೆ ಹೋದ್ರೆ ಅಷ್ಟೇ ಇದು ಮಾಡ್ತದೆ ಸರ್ ಅದು.
ಹಾಂ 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 ಹಾಂ
ಇಲ್ಲಾದ್ರೆ ಇದು ಮಾಡೋದಿಲ್ಲ, ಏನೂ ಮಾಡೋದಿಲ್ಲ. ಒಂದು ಕೋಳಿ ಸತ್ಯಗೂ ಮೊಟ್ಟೆ ಮರಿ ತೆಗೆದ್ರೆ ಕೋಳಿ ಮರಿ ಹಿಡಿದ್ಲಿಕ್ಕೆ ಹೋದ್ರೂ ಕಚ್ಚತ್ತೆ.
ಹಾಂ
ಮತ್ತು ಇದಾದರೂ ಮೊಸಳೆ ಅಲ್ವಾ.
ಮೆಟ್ಲುಗಳಿತ್ತು ಸರ್, ಇದಿಲ್ಲಾಗಿತ್ತು ಅವಾಗ, ಮೆಟ್ಲುಗಳಿಂದ ಇಳಿದು ಹೋಗ್ತಿದ್ರು.
ಈಗ ಇವಾಗಲೇ 4 ಇಯರ್ಸ್ ಆಯ್ತು ಸರ್, ಗೌರ್ಮೆಂಟ್ ಅವ್ರು ಇದು ರ್ಯಾಂಪ್ ಮಾಡಿದ್ದಾರೆ ಸರ್.
ಹಾಂ, ಇಲ್ಲಿ ಯಾಕೆ ಮೊಸಳೆಗಳು ಜಾಸ್ತಿ ಇರ್ತಾವೆ ಸರ್?
ಇಲ್ಲಿ ಯಾಕೆ ಅಂದ್ರೆ ಸರ್, ಇದು ಪೇಪರ್ ಮಿಲ್ ನೀರು ಬರ್ತದೆ, ಆ ನೀರು ದಾಂಡೇಲಿ ಪೇಪರ್ ಮಿಲ್ ನೀರಿದೆ ಅಲ್ಲ, ಆ ನೀರಲ್ಲಿ ಬರೋ ಪಲ್ಪ್ ತಿನ್ಲಿಕ್ಕೆ ಮೀನಾ ಬರ್ತಾವೆ.
ಇಲ್ಲಿ ದಾಂಡೇಲಿ ಪೇಪರ್ ಮಿಲ್ ಇದೆ. ಹಾಂ,
ಮೀನಾ ತಿಂದು ಹಾಂ ಹಾಂ ಅದೇ ಅದಿತ್ ಪಲ್ಪು ತಿಂದು ಬದುಕ್ತಾವೆ ಸರ್, ಇದು ತಿಂದು ಬದುಕ್ತಾವ.
ಪಲ್ಪು, ಅದು ಪೇಪರ್ ಪಲ್ಪನ್ನು ತಿನ್ಲಿಕ್ಕೆ ಇದು. ಹಾಂ,
ಆದ್ರೆ ನಾವು ಇಲ್ಲಿ ಸತ್ತಿದ್ದ ಮೊಸಳೆ ಇನ್ನೂವರೆಗೆ ನೋಡಿಲ್ಲ.
ಮೊಸಳೆ ಸತ್ತಿದ್ದೆ ಇನ್ನೂ ನೋಡಿಲ್ಲ.
ನೋಡಿ, 83 ಒಳಗೆ ಡ್ಯಾಮ್ ಆಯ್ತು ಸರ್.
ಹಾಂ,
ಡ್ಯಾಮ್ ಆಗೋ ಮುಂಚೆಲಿಂದ ಮೊಸಳೆ ಇದಾವೆ ಇಲ್ಲಿ.
ಹೌದು.
ಆದ್ರೆ ಸತ್ತಿದ್ದ ಮೊಸಳೆ ಯಾವಾಗೂ ನೋಡಿಲ್ಲ ಈ ಸ್ಪಾಟ್ಗೆ ನಾವು.
ಎಷ್ಟು ವರ್ಷ ಬದುಕ್ತಾವ ಸರ್ ಮೊಸಳೆ ನಿಮ್ಮ?
100 ಅಬೌವ್ ಸರ್. ಸತ್ತಿದ್ದ ಮೊಸಳೆ ಇನ್ನೂವರೆಗೆ ನಾನು ನೋಡಿಲ್ಲ. ಒಂದು ಇದೆ ಸರ್, ನಾ ಸಣ್ಣ ಇರುವಾಗಿಂದ, ನನಗೆ 47 ಏಜ್ ಇವಾಗಲೇ, ಆದರೂ ನಾ ಸಣ್ಣ ಇರುವಾಗಿಂದ ನೋಡ್ತಾ ಇದ್ದೇನೆ.
ಹಾಂ ಹಾಂ ಹಾಂ
ಅದರದ ಕೆಳಗಿಂದ 2 ಹಲ್ಲಿಲ್ಲ, ಆದರೂ ಮೊಸಳೆ ತುಂಬ ದೊಡ್ಡದಿದೆ.
ಹಾಂ,
ಕನಿಷ್ಠ ಅದರದ 12 ಅಡಿ ಉದ್ದಿದೆ ಅದು ಮೊಸಳೆ, ದೊಡ್ಡ ಮೊಸಳೆ ಇಲ್ಲ.
ದೊಡ್ಡ ಮೊಸಳೆ ಇಲ್ಲಿರೋದು. ಹಾಂ, ಎಷ್ಟು 12 ಫುಟ್ ಇದೆ.
ಅದರದ್ದು ಹೆಸರು 12 ಫುಟ್ ಇದೆ. ನಾವು ಅದರದ್ದು ಹೆಸರು ದಾಂಡೇಲಪ್ಪ ಅಂತ ಇಟ್ಟಿದ್ದೆವು, ಈ ಗುಡಿ ಹೆಸರು ಮೇಲೆ, ದೇವ್ರ ಹೆಸರು ಮೇಲೆ.
ಹೌದಾ? ಹಾಂ, ಇಲ್ಲೇ ದಾಂಡೇಲಪ್ಪನ ಗುಡಿ ಇದೆ.
ಹೌದು ಹೌದು ಹೌದು
ಸೊ ಇಲ್ಲಿರುವ ಅತ್ಯಂತ ದೊಡ್ಡ ಮೊಸಳೆ ಅಂದ್ರೆ ಅದು ಸುಮಾರು 12 ಫೀಟ್ ಉದ್ದ ಇರುವಂತ ಮೊಸಳೆ ಅಂತ ಹೇಳ್ತಾ ಇದ್ದಾರೆ ಇವರು.
ಹೌದು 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 ಹಾಂ ಹಾಂ ಹೌದು
ಸುಮಾರು ಚಿಕ್ಕನಿಂದ ಇವ್ರು ನೋಡ್ತಾ ಇದ್ದಾರೆ ಆ ಮೊಸಳೆಯನ್ನ.
ಹೌದು ಹೌದು ಹೌದು
ಸುಮಾರು ಎಷ್ಟು ಮೊಸಳೆಗಳಿದಾವೆ ಸರ್ ಇಲ್ಲಿ?
ಸರ್. ಈ ಸ್ಪಾಟ್ಗೆ ಕನಿಷ್ಠ ಇಲ್ಲಾದರೂ 30-40 ಕಾಂತಾವೇ ಕಾಂತಾವೆ ಸರ್. ಹಾಂ, ಕಾಂತಾವೇ ಕಾಂತಾವೆ.
30-40 ಕಾಣ್ತವೆ. ಅವು ಈಗ
ನೀರಿಂದ ಪ್ರವಾಹ ಜಾಸ್ತಿ ಇದ್ರೆ ಅಷ್ಟೇ ಕಡಿಮೆ ಕಾಣೋದು.
ಹಾಂ
ನೀರಿಂದ ಲೆವೆಲ್, ವಾಟರ್ ಲೆವೆಲ್ 0 ಇದ್ರೆ ನಿಮ್ಗೆ ಮೊಸಳೆ ನೋಡೋ ಅವಶ್ಯಕತೆ ಇಲ್ಲ. ನೀವು ಬಂದಿದ್ದ ಕೂಡಲೇ ಏನು ಮಾಡ್ತೀರಾ, ಇದೇನಪ್ಪ ಇದು ಇರುವಿದ್ದಿದ್ದ ಹಾಗೆ ಮೊಸಳೆ ಇದಾವೆ ಇಲ್ಲ ಅಂತ ತಕ್ಷಣ ಹೋಗ್ಬಿಡ್ತೀರ.
ಹಾಂ
ಯಾವುದು ಒಂದೆರಡು ಮೊಸಳೆ ಕಂಡ್ರೆ ಹುಡ್ಕಾಡಿ ನೋಡ್ತೀರಾ, ಅದಕ್ಕೆ ಎಂಜಾಯ್ ಮಾಡ್ತೀರಾ.
ಹಾಂ
ಯಾವಾಗೂ ಬಂದ್ರೆ ಒಂದು ಇದು ಏನಂದ್ರೆ ಕ್ರೊಕೊಡೈಲ್ ಪಾರ್ಕ್ ಇದೆ, ಕ್ರೊಕೊಡೈಲ್ ಪಾರ್ಕ್ ನೀವು ಎಂಜಾಯ್ ಮಾಡಬೇಕು, ಅದಕ್ಕೆ ನೋಡಬೇಕು, ಅದ್ರ ಬಗ್ಗೆ ಮಾಹಿತಿ ಕೇಳಬೇಕು.
ಹಾಂ, ಮಾಹಿತಿ ಭಾಳ ಮುಖ್ಯ ಸರ್.
ಮಾಹಿತಿ ಹೇಗಿದೆ ಅಂದ್ರೆ, ಒಂದು ಫಿಮೇಲ್ ಇದ್ರೆ ಮೊಟ್ಟೆಲಿಂದ ಹೊರಗೆ ಬಿದ್ದಿದ್ದ ಕೂಡಲೇ 9 ಇಂಚ್ ಮರಿ ಇರ್ತದೆ ಫಿಮೇಲ್.
ಹಾಂ,
ಮೇಲಿದ್ರೆ 11 ಇಂಚ್ ಇರುತ್ತೆ, 120 ಗ್ರಾಮ್ ವೇಟ್. ಮೇಲೆ 11 ಇಂಚ, ಮತ್ತು ಫಿಮೇಲ್ ಇದ್ರೆ 9 ಇಂಚ್ ಇರುತ್ತೆ.
ಗಂಡಿದ್ರೆ 11 ಇಂಚ್ ಇರ್ತದೆ. ಹಾಂ
ಶಾರ್ಟ್ ಇದ್ರೆ ಫಿಮೇಲ್ ಇರ್ತಾವೆ, ಫಿಮೇಲ್ ಇದ್ದಿದ್ದು ಬ್ರಾಡ್ ಇರ್ತಾವೆ. ಮತ್ತು 25 ಇಯರ್ ಅಬೌವ್ ಇದ್ದಿದ್ದ ಮೊಸಳೆ 35 to 36 egg ಇಡುತ್ತೆ.
ಹಾಂ, 35 to 36 ಮೊಟ್ಟೆಗಳನ್ನ ಇಡ್ತದೆ.
ಮತ್ತು 40 ಮೊಟ್ಟೆಗೆ ಇಡುತ್ತೆ.
ಎಲ್ಲಿ ಇಡುತ್ತೆ ಸರ್ ಮೊಟ್ಟೆ ಅದು?
ಮೊಟ್ಟೆ ಅದು ಉಸುಕಿದ್ದಲ್ಲಿ ಇಡುತ್ತೆ ಸರ್. ಆ ಸೈಡ್ ಉಸುಕಿದೆ, ಆ ಸೈಡ್ ಈಗ ಏಪ್ರಿಲ್ ಮೇ ಒಳಗೆ ಇಡ್ತಾವೆ ಸರ್ ಮೊಟ್ಟೆ.
ಯಾವ ಸಮಯದಲ್ಲಿ, ವರ್ಷದ ಯಾವ ಸಮಯದಲ್ಲಿ? ಈಗ ಏಪ್ರಿಲ್ ಮೇ ಅಂದರೆ ಈಗ ಬ್ರೀಡಿಂಗ್ ಸಮಯ ಅದು ಹ್ಯಾಚಿಂಗ್ ಸಮಯ.
ಹ್ಯಾಚಿಂಗ್ ಟೈಮ್ ಇವಾಗಲೇ ಇದೆ. ಹೌದೌದು. ಇಲ್ಲ ಸರ್, ಬ್ರೀಡಿಂಗ್ ಆಯಿತು, ಇವಾಗಲೇ ಹೆಚ್ಚಿಂಗ್ ಟೈಮ್ ಅದರ್ದು.
ಹಾಂ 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 ಹಾಂ.
ಮೊಟ್ಟೆ ಬೆಳಿಬೇಕಲ್ಲ ಅದರ ಹೊಟ್ಟೆ ಒಳಗು. ಹಾಂ,
ಎಷ್ಟು?
36, 55, 36 ಮೇಲೆ ಇಡುತ್ತೆ ಸರ್.
ಹ್ಞೂ
36, 55, ಭಾಳಷ್ಟು 80 ವರ್ಷದ ಮೇಲೆ ಇದ್ದಿದ್ದು 110 ಮಟ್ಟ ಇಡುತ್ತೆ. ಆದರೆ ಎಲ್ಲ ಮರಿ ಆಗೋದಿಲ್ಲ. ಯಾಕೆ ಮರಿ ಆಗೋದಿಲ್ಲ ಅಂದ್ರೆ ಅದರ ಮೇಲೆ ಉಡ ಮತ್ತು ನಿಮ್ದು ಇದು ಉಡ ಹಾವು ಇಲ್ಲ, ಉಡ ಮತ್ತು ಇದು ನೆವಲ ಅಂತಾರಲ್ಲ, ಮುಗ್ಸಿ, ಅದು ಎಲ್ಲ ಅದ್ರ ಮೇಲೆ ಡಿಪೆಂಡ್ ಇರುತ್ತಾವೆ.
ಹಾವು. ಹಾಂ,
ಈ ಇದು ನೆಲದ ಮೇಲೆ ನಡೆಯೋ ಪ್ರಾಣಿ ಇದಾವಲ್ಲ ಸರ, ಒಂದರ ಮೇಲೆ ಒಂದು ಎಲ್ಲ ಡಿಪೆಂಡ್ ಇದಾವೆ.
ಅಂದ್ರೆ ಆ ಮೊಟ್ಟೆಗಳನ್ನ ತಿಂದೇ ಬದುಕ್ತಾವು. ಹಾಂ ಹಾಂ ಹಾಂ.
ಯಾವ ಪ್ರಾಣಿ ಈಗ ಇದು ಏನಂದ್ರೆ ನಮ್ದು ಮುಂಗ್ಲಿ, ಮುಂಗ್ಲಿ ಅದಕ್ಕೆ ಸಿಕ್ಕರೆ ಅದು ತಿನ್ಬಿಡುತ್ತೆ, ಮುಗ್ಸಿ ಅದಕ್ಕೆ ತಿನ್ಬಿಡುತ್ತೆ.
ಮುಂಗುಸಿ. ಹಾಂ ಹಾಂ,
ಮತ್ತು ಮುಂಗ್ಸಿಗೆ ಅದರ್ದು ಮರಿ ತಿಂದ ಹೊರಗಡೆ ಸಿಕ್ಕರೆ ಮುಗ್ಸಿ ತಿನ್ಬಿಡುತ್ತೆ.
ಹೌದು, ಡಿಪೆಂಡ್ ಆಗಿದೆ.
ಒಂದ್ರ ಮೇಲೆ ಒಂದು ಎಲ್ಲ ಡಿಪೆಂಡ್ ಇದಾವೆ.
ಒಂದು ಪಿರಾಮಿಡ್ ಇದೆ, ಒಬ್ಬರು ಒಂದು ತಿಂದು ಮತ್ತೊಂದು ಬದುಕ್ತದೆ.
ಹಾಂ, ಹೌದು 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 ಹೌದು.
ಸೊ ಆ ಮೊಟ್ಟೆಗಳನ್ನ ಮುಂಗುಸಿ ಮತ್ತೆ ಉಡ ತಿಂತವೆ.
ಹಾಂ, ಊಡ ತಿಂತ ಅದ್ರ ಸಲುವಾಗ ಮೊಸಳೆ ಜಾಸ್ತಿ ಪ್ರಮಾಣದಲ್ಲಿ ಇಲ್ಲ. ಜಾಸ್ತಿ ಪ್ರಮಾಣ ಅಂದ್ರೆ ಅತಿ ಪ್ರಮಾಣದಲ್ಲಿ ಯಾಕಿಲ್ಲ ಅಂದ್ರೆ ಅದ್ರ ಸಲುವಾಗಿ ಇದು.
ಹಾಂ
ಯಾಕಂದ್ರೆ ಇದು ದಟ್ಟ ಕಾಡು, ದಟ್ಟ ಕಾಡು ಇದ್ದಿದ್ದಾಗಿಂದ ಸರ್ಪ ಪ್ರಾಣಿ ಭಾಳ ಇದಾವೆ ಇಲ್ಲಿ.
ಹಾಂ ಹಾಂ.
ಹಾಂ, ಹಾವು ಹಾವು ಅಜ್ಗರ, ಹೆಬ್ಬಾವು ಇದಾವೆ, ಅಜ್ಗರ್ ಇದಾವೆ, ಕಾಳಿಂಗ ಸರ್ಪ ಇದಾವೆ.
ಸರ್ಪ ಹಾವುಗಳು ಜಾಸ್ತಿ ಇದಾವೆ. ಹಾಂ ಹಾಂ
ಅದೇನೋ ಒಮ್ಮೆ ಹಿಡಿದ್ರೆ ಸರ್ 500 ಪೌಂಡ್ ಪ್ರೆಷರ್ಲಿ ಹೊಡಿತದೆ.
ಹಾಂ.
ಒಂದು ನೀವು ಪ್ರೆಷರ್, ಹಾಂ, ಅಂದ್ರೆ 450 kg pressure ಇರ್ತದೆ.
500 ಪೌಂಡ್ ಪ್ರೆಷರಲ್ಲಿ ಅಷ್ಟು ಇರ್ತದೆ. ಹಾಂ,
ಒಂದು ಕಾಯಿ ನೀವು ಅದ್ರ ಬಾಯಲ್ಲಿ ಬಾಯಿ ತೆಗ್ದಿತ್ತ ಹಾಕಿದ್ರೆ ಚಟ್ನಿ ಮಾಡಿ ಹೊರಗೆ ಬರ್ತದೆ ಅದು <laughs> ತೆಂಗಿನಕಾಯಿ.
ತೆಂಗಿನಕಾಯಿ. ಹಾಂ ಹಾಂ ಹಾಂ
ಅಂದ್ರೆ ಅಷ್ಟು ಬೈಟ್ ಇರ್ತದೆ ಅದರ್ದು.
ಹಾಂ ಹಾಂ
ಮತ್ತು ಅದಕ್ಕೆ ನಾಲ್ಗೆ ಇರೋದಿಲ್ಲ, ಅದು ಟೇಸ್ಟ್ ನೋಡೋದಿಲ್ಲ.
ಹಾಂ
ಏನೋ ಹಿಡಿದ್ರೆ ಮಂದಿ ತಿಂತಾರ, ಅದಕ್ಕೆ ವಾಸನೆ ತೊಗೊಂಡು ಇಡ್ತಾವ, ಆಮೇಲೆ ತಿಂತಾವ.
ಹಾಂ ಹಾಂ ಹಾಂ
ಅದೆಲ್ಲ ತೆಪ್ಪು ತಿಳುವಳಿಕೆ. ಅದು ಯಾವಾಗ ಎಷ್ಟು ಸಿಗ್ತದೆ ಅಷ್ಟು ತಿಂತದೆ, ಬಾಕಿ ಬಿಟ್ಟು ಬಿಡ್ತದೆ. ಅದು ಅದೇ ತಿಂತದೆ ಅಂತ ನಾವು ಇದು ಯಾರು ನೋಡಿದಾರ ಅದು ಹೋಗಿ ಇಟ್ಟು ಆಮೇಲೆ ತಿಂದದ್ದು ಯಾರು ನೋಡಿಲ್ವಾ ಸರ್?
ಹಾಂ ಹಾಂ. ಹಂಗೇನಿಲ್ಲ.
ಒಂದು ಮಾತು ಹೇಳ್ತೇನೆ ನಾನು, ಎಲ್ಲರ್ಕಿಂತ ಹೊಲಸಂದ್ರೆ ಮನುಷ್ಯ. ಮನುಷ್ಯದ ಬಾಡಿಯಲ್ಲಿ ಎಷ್ಟೊಂದು ಬಾಡಿ ಹೋಗ್ತಾವ. ಯಾರು ಸುಸೈಡ್ ಮಾಡಿದ, ಇದು ಮಾಡಿದ, ಅದು ಮಾಡಿದ, ಹೌದು ಹೋಗ್ತಾವ.
ಹೌದಾ? ಹಾಂ ಹಾಂ.
ಇದ್ರ ಡೌನ್ ಸ್ಟ್ರೀಮ್ ವಾಟರ್ ಎಲ್ಲ ಹೋಗ್ತಾವ. ಆದ್ರೆ ಇಲ್ಲಿಂದ ಹಾಂ ಹಾಂ ಆ ಹೋಗ್ತಾವ.
ಇಲ್ಲಿಂದ ಹೋಗ್ತವೆ. ಮತ್ತೆ ಮಾಡ್ಕೊಂಡದ್ದು ಏನನ್ನು ಮಾಡ್ಕೊಂಡಿದ್ದು.
ಯಾರು ಯಾವುದು ಮೊಸಳೆ ಬಂದು ಹಿಡಿಯೋದಿಲ್ಲ, ಏನು ಹಿಡಿಯೋದಿಲ್ಲ.
ಮೊಸಳೆ ತಿನ್ನೋದಿಲ್ಲ ದೇವನ್ನ.
ಎಷ್ಟು ಮನುಷ್ಯ ಅಂತ ಎಷ್ಟು ಸುಂದರಿನ ಅಲ್ಲ, ಅಷ್ಟು ಹೊಲಸ.
ಹಾಂ.
ಅದ್ರ ಬಾಡಿ ನೀವು ಅದಕ್ಕೆ ಕೊಳ್ತಿದ್ದ ಮನುಷ್ಯಗೆ ವಾಸನೆ ತೊಗೊಂಡ್ರೆ 8 ದಿನ ವಾಸನೆ ಹೋಗೋದಿಲ್ಲ ಮೂಗೊಳಗಿಂದ.
ಹ್ಞೂ ಹ್ಞೂ ಹ್ಞೂ.
ಹಾಂ, ಅದೇ ಒಂದು ಪ್ರಾಣಿ ಸತ್ರ ನೀವು ಇದು ಮಾಡ್ಕೋಬಹುದು, ಆ ವಾಸನೆ ಇದು ಮಾಡ್ಬೋದು.
ಪ್ರಾಣಿ ಸತ್ರ ಅಷ್ಟು ವಾಸನೆ ಬರೋದಿಲ್ಲ. ಹಾಂ, ಮನುಷ್ಯ ಸತ್ತು ಕೊಳೆತು ಸವ ಮಾಡಿದರೆ.
ಕೊಳ್ತಿದ್ದ ವಾಸನೆ ತೊಗೊಳಿಕ್ ಆಗೋದಿಲ್ಲ.
ಹಾಂ ಹಾಂ.
ಹಾಂ,
ಇಲ್ಲಿ ಹೋದ್ರು ಮೊಸಳೆಗಳು ಅವುಗಳನ್ನು ತಿನ್ನೋದಿಲ್ಲ.
ಏನು ಮಾಡೋದಿಲ್ಲ ಸರ್. ಅದು 3 ಡೇಸ್ ಒಳಗೆ ಸಿಗ್ತಾವೆ ಸರ್ ಇಲ್ಲಿ ಶವಗಳು.
ಹ್ಞೂ
ಹಾಂ, 99% 3 ಡೇಸ್ ಒಳಗೆ ಸಿಗ್ತಾವೆ. 3-4 ಡೇಸ್ ಒಳಗೆ ಅಂದ್ರೆ ಸಿಗ್ಬಿಡ್ತಾವೆ.
ಸಿಗ್ತವೆ. ಆದರೆ ಮೊಸಳೆಗಳು ಇಷ್ಟಿದ್ರು ಅವುಗಳನ್ನು ಇದು ಮಾಡೋದಿಲ್ಲ ಆಹಾರಕ್ಕಾಗಿ.
ಹೌದು, ಹಾಂ, ಹೌದು ನಾವು ಏನು ಮಾಡಿದ್ರೆ ಅಷ್ಟೇ ಮಾಡ್ತಾವೆ ಸರ.
ಇದ್ರು. ಹ್ಞೂ ಹ್ಞೂ
ಈಗ ಮೊಸಳೆ ಹ್ಯಾಚಿಂಗ್ ಮಾಡ್ತದೆ. ಮೊಸಳೆ ಯಾವುದು ಹಿಡಿತದೆ ಸರ ಹೊಳೆ ಒಳಗೆ? ಈಗ ನಾವು ನೋಡ್ತಾ ಇರೋದು ಎಷ್ಟೋ ವರ್ಷ ಆಯ್ತು, ಡ್ಯಾಮ್ ಆಗೋ ಮುಂಚಿಲಿಂದ ಮೊಸಳೆ ಇದಾವೆ ನೋಡ್ತಾ ಇದ್ದೆವು.
ಹ್ಞೂ ಹ್ಞೂ
ಅವಾಗ ಯಾಕೆ ಹಿಡ್ದಿಲ್ಲ, ಇವಾಗಲೇ ಯಾಕೆ ಹಿಡಿತಾ ಇದ್ದಾವೆ? ಎಲ್ಲಿಂದ ಹೊರಗಿಂದ ತಂದು ಬಿಡ್ತಾರಿಲ್ಲ ಮೊಸಳೆ. ಒಂದು ಕೆರೆ ಒಳಗೆ, ಹಾಂ, ಕೆರೆ ಒಳಗೆ ಒಂದು ಮನುಷ್ಯ ಆ ಊರು ಜನರಿಗೆ ಕಾಡಿಸ್ತಾ ಇದ್ದೆ ಅಂದ್ರೆ ಎಲ್ಲಿ ಇದಾವೆ ಮೊಸಳೆ?
ಹೌದು.
ದಾಂಡೇಲಿ ನದಿ ಒಳಗೆ ಇಲ್ಲಿ ತಂದು ಬಿಟ್ಬಿಡ್ತಾರೆ.
ಓಹೋ,
ಯಾರು ನೋಡ್ಲಿಕ್ಕೆ ನೋಡೋದಿಲ್ಲ, ಯಾರು ಬಿಟ್ಟಿದ್ದಾರೋ, ಯಾರು ನೋಡಿದಾರೆ, ಯಾರು ನೋಡಿ, ಹಾಂ, ಆಮೇಲೆ ಬಂದು ಕಚ್ಚಿ ಬಿಡ್ತಾವೆ.
ಅವು ಮನುಷ್ಯರನ್ನ ಇದು ಮಾಡ್ತಾ ಇರ್ತವೆ, ಕಚ್ಬಿಡ್ತವೆ.
ಅದು ಮೊಸಳೆ ಅಂತ ಯಾರಿಗೂ ಗೊತ್ತಾಗತ್ತೆ?
ಹೌದು, ಅದೇ ಮೊಸಳೆ ಅಂತ ತಿಳಿಯೋದಿಲ್ಲ, ಎಲ್ಲಿಂದ ಮೊಸಳೆ ಅಂತಂದು ಇಲ್ಲಿ ಬಿಡ್ತಾರೆ, ಅವು ಮನುಷ್ಯರನ್ನ ಬೇಟೆ ಆಡ್ತಾ ಇರ್ತವೆ.
ಹಾಂ ಹಾಂ ಹಾಂ. ಮತ್ತು ಒಂದೊಂದು ಏರಿಯಾ ಇರ್ತದೆ ಸರ್ ಮೊಸಳೆದ.
ಹಾಂ
ಹಾಂ, ಈ ಒಂದೊಂದು ಏರಿಯಾ ಚೂಸ್ ಮಾಡ್ಕೊಂಡು ಬಿಡ್ತಾವೆ.
ಹಾಂ, ಅದು ನಾಯಿ ಎಲ್ಲ ಪ್ರಾಣಿಗಳು ಹಾಗೆ, ನಮ್ಗೆ ಹೆಂಗೆ ಮನೆ ಕಟ್ಕೊಳ್ತವೆ ಹಾಗೆ ಎಲ್ಲ ಪ್ರಾಣಿಗಳು ಅವು ಏರಿಯಾಗಳನ್ನ ಚೂಸ್ ಮಾಡ್ಕೊಳ್ತವೆ.
ಅದೇ ಏರಿಯಾ ಒಳಗೆ ಅವು ಅವು ಇರ್ತಾವ. ಎಲ್ಲ ಪ್ರಾಣಿ ಹಾಗೆ. ಹಾಂ, ಹೌದು, ಚೂಸ್ ಮಾಡ್ತಾವೆ. ಹಾಂ, ಏರಿಯಾ ಚೂಸ್ ಮಾಡಿದರೆ ಬೇರೆ ಮೊಸಳೆ ಬಂದ್ರೆ ಸರ್ ಅವು ಅವ್ರ ಏರಿಯಾ ಒಳಗೆ ಹಿಡ್ಕೊಳ್ಳೋದಿಲ್ಲ.
ಅವಾಗ ಏನಾಗ್ತದೆ ಏರಿಯಾ ಚೂಸ್ ಮಾಡ್ತವೆ?
ಒಂದು ಟೈಗರು ಹಿಡ್ಕೊಳ್ಳೋದಿಲ್ಲ ತಮ್ಮ ಏರಿಯಾದಲ್ಲಿ. ಮತ್ತು ಮೊಸಳೆ ಪ್ರತಿಯೊಂದು ಪ್ರಾಣಿ ಹಾಗೆ ಸರ್.
ಹಾಂ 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 ಹಾಂ.
ಹಾಂ,
ಈಗ ನೀವು ಮೊದಲೆಲ್ಲ ನಾನು ಕೇಳ್ಪಟ್ಟಿದ್ದೇನೆ, ಪೇಪರಲ್ಲೆಲ್ಲ ನೋಡಿದ್ದೇನೆ, ನೀವು ವಿಸಲ್ ಹೊಡೆದ್ರೆ ಅವಾಗ ಸುಮಾರು ಮೊಸಳೆಗಳು ಬರ್ತಿತ್ತಂತೆ.
ಇಲ್ಲ ಸರ್, ಅದು 10 ವರ್ಷದ ಮುಂಚೆ ಸರ್ ಅದು.
ಅವಾಗ <laughs> ಎಷ್ಟು ವಿಸಲ್ ಹೊಡೆದ್ರೆ ಎಷ್ಟು ಮೊಸಳೆಗಳು ಬರ್ತಿತ್ತು ಅವಾಗ?
ಅವಾಗ 30-40 ಬರ್ತಿದ್ದು.
ಟೂರಿಸಂ ಪರಿಚಯ ಮಾಡಿದ್ದ ಮೊಸಳೆ ಪರಿಚಯ ಮಾಡಿದವರೇ ಇವರು.
ಹಾಂ,
ಬರಿ ಬರಿ ಬರಿ.
ಎಸ್.ಎಂ. ಪಾಟೀಲ್ ಅಂತೇಳಿ, ನಮಸ್ಕಾರ.
ಹಾಂ,
ಈ ಮೊಸಳೆ ಪಾರ್ಕ್ ಮತ್ತು ಈ ಟೂರಿಸಮ್ ಜನರಿಗೆ ಬರುವಂಥ ದಾಂಡೇಲಿ ಅಲ್ಲ, ಸುತ್ತಮುತ್ತ ಅಲ್ಲಿ ಫಾರಿನರ್ಸ್ ಯಾರೇ ಬರಲಿ, ಮೊಸಳೆ ಪರಿಚಯ ಮಾಡಿಸಿದಂಥದ್ದು ಅಂತಂದರೆ ಇವರು ತಂದೆಯವರು
ದಾಂಡೇಲಿಯ. ಹ್ಞೂ ಹಾಂ, ಇವ್ರ ತಂದೆ ಹೆಸರು ಶಿವರಾಮ್
ಶಿವರಾಮ್ ಪಾಟೀಲ್.
ಶಿವರಾಮ್ ಪಾಟೀಲ,
ಪಾಟೀಲ್,
ಹಾಂ,
ಆಮೇಲೆ ನಾಗರಾಜ್ ಪಾಟೀಲ್.
ನಾಗರಾಜ್ ಪಾಟೀಲ್.
ಇವರಿಂದನೇ ಇವತ್ತು ಮೊಸಳೆ ಪಾರ್ಕು ಇದನ್ನು ಇವತ್ತು ಗೌರ್ಮೆಂಟ್ ಅದನ್ನು ಡೆವಲಪ್ಮೆಂಟ್ ಮಾಡಿಕೊಂಡು ಇವತ್ತು ಇದನ್ನು ಟೂರಿಸಮ್ಗೆ ಒಪ್ಪಿಸಿ ಒಂದು ಒಳ್ಳೆಯ ಒಂದು ಮಾಡ್ತಾ ಇದ್ದಾರೆ ಅನ್ನೋದು
ಹಾಂ ಹಾಂ, ಅಂದ್ರೆ ಮೊಸಳೆಯ ಪರಿಚಯ ಆಗಿದ್ದು, ಅದ್ರ ಬಗ್ಗೆ ಮಾಹಿತಿ ಇವರಿಂದನೇ ಪ್ರಾರಂಭ ಆಗಿದ್ದು.
ಇವರಿಂದನೇ.
ಸರ್, ಇದು ತುಂಬಾ ಕಪ್ಪಿದೆಯಲ್ಲ ಸರ್ ನೀರು?
ಹೌದಾ, ಇದು ಕಾಳಿ ವಾಟರ್ ಅಂತಾರೆ ಸರ್ ಇದಕ್ಕೆ.
ಕಾಳಿ ವಾಟರ್.
ಹಾಂ
ನಮ್ಮ ಜಿಲ್ಲೆಯಲ್ಲಿ ಹುಟ್ಟಿ ನಮ್ಮ ಜಿಲ್ಲೆಯಲ್ಲೇ ಎಂಡ್ ಆಗ್ತದೆ ಇದು.
ಹಾಂ ಹಾಂ, ನಮ್ಮ ಜಿಲ್ಲೆಯಲ್ಲಿ ಅಣ್ಣ ಕಾರವಾರದ.
ಅದು ಕಾರವಾರದಲ್ಲಿ ಅರಬ್ಬಿ ಸಮುದ್ರವನ್ನು ಸೇರ್ತದೆ.
ಹೌದು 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 ಹೌದು.
ಇಲ್ಲಿ ನಿಮ್ಮ ಹಳಿಯಾಳದಲ್ಲೇ ಹುಟ್ಟುತ್ತದೆ ಅದು.
ಇಲ್ಲ ಸರ್, ಇದು ಗಣೇಶ್ ಗುಡಿಯಲ್ಲಿ ಹುಟ್ಟದೆ. ಡಿಗ್ಗಿ ಫಾರೆಸ್ಟ್ ಅಂತಾರೆ ಸರ್ ಅದಕ್ಕೆ.
ಹಾಂ ಹಾಂ ಹಾಂ
ಡಿಗ್ಗಿ ಫಾರೆಸ್ಟಲ್ಲಿ ಹುಟ್ಟತ್ತೆ ಇದು
ಹಾಂ. ಜೋಯಿಡಾ ತಾಲೂಕಿನ ಡಿಗ್ಗಿ ಫಾರೆಸ್ಟಲ್ಲಿ ಹುಟ್ಟುವಂಥ ಈ ಕಾಳಿ ನದಿ ಕಾರವಾರದ ಅರಬ್ಬಿ ಸಮುದ್ರದಲ್ಲಿ ಸಮುದ್ರವನ್ನು ಸೇರಿ ತನ್ನ ಪಯಣವನ್ನು ಮುಗಿಸ್ತದೆ.
ಫಾರೆಸ್ಟ್. ಹಾಂ ಹಾಂ,
ಅಲ್ಲಿವರೆಗೂ ನಮ್ಮ ಜಿಲ್ಲೆಯಲ್ಲೇ ಸಂಪೂರ್ಣವಾಗಿ ಹರಿತದೆ. ನೋಡಿ, ಅಲ್ಲಿ ಕಾಣ್ತಾ ಇದೆ ಒಂದು ಮೊಸಳೆ ನೋಡ್ರಿ, ಇಲ್ಲಿ ಈ ಪ್ರವಾಹದ ವಿರುದ್ಧವಾಗಿ ನಿಂತ್ಕೊಂಡಿದೆ.
ಹೌದು
ಅದು ಯಾಕೆ ಹಂಗೆ ನಿಂತ್ಕೊಂಡಿರ್ತದೆ ಸರ್?
ಸರ್. ಅದ ಅಲ್ಲಿ ಮೀನು ಆಟ ಆಡ್ತಾ ಇರ್ತಾವೆ ಸರ್.
ಹಾಂ ಹಾಂ ಹಾಂ
ಯಾವುದು ಮೀನು ಸಿಕ್ಕರೆ ತಿನ್ನೋಣಂತ ಇರ್ತದೆ ಅದು.
ಹಾಂ.
ಹ್ಞೂ
ಈ ಫ್ಯಾಕ್ಟ್ರಿಯಿಂದ ಬರುವಂಥ ಪಲ್ಪನ್ನು ತಿನ್ನಲಿಕ್ಕೆ ಮೀನುಗಳು ಬರ್ತವೆ,
ಹಾಂ ಹಾಂ, ಮೀನು ತಿನ್ನಲಿಕ್ಕೆ ಇವು ಬರ್ತಾವೆ ಸರ್.
ಮೀನುಗಳನ್ನು ಹಿಡಿಲಿಕ್ಕೆ ಇವು ಇರ್ತವೆ.
ಹೌದು
ಓಹೋ, ನೋಡಿ, ಒಂದಕ್ಕೊಂದು ಕೋರಿಲೇಷನ್ ಇದೆ.
ಹೌದು.
ಇಲ್ಲೇ ಹತ್ರ ದಾಂಡೇಲಿಯ ಒಂದು ಪೇಪರ್ ಮಿಲ್ ಇದೆ, ಅಲ್ಲಿಂದ ಪಲ್ಪ್ಗಳನ್ನು ಇಲ್ಲಿ ಬಿಡಲಾಗ್ತದೆ ಅಲ್ಲ ಸರ್?
ಹಾಂ ಹಾಂ, ಅಪ್ಪಿತಪ್ಪಿ ಪಲ್ಪ್ ಬರುತ್ತೆ ಸರ, ಕಂಟಿನ್ಯೂ ಬರೋದಿಲ್ಲ.
ಹ್ಞೂ ಹಾಂ
ಏನರ ಅದ್ರೊಳಗೆ ಬಂದಿದ್ದು ಹೊಲಸು ಇದಾದು ಮತ್ತು ಸಿವೇಜ್ ವಾಟ್ರ್ ಎಲ್ಲ ಮಿಕ್ಸ್ ಆಗತ್ತೆ ಅಲ್ಲ, ಆ ಥರ ಬರ್ತದೆ.
ಹ್ಞೂ ಹ್ಞೂ
ಅದು ತಿಂದು ಇದು ಮಾಡ್ತಾವೆ ಸರ್ ಅವು.
ಹಾಂ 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 ಹಾಂ.
ಇದು ಎಷ್ಟು ವರ್ಷದ ಸರ್ ಮೊಸಳೆ ಕಾಣ್ತಾ ಇರೋದು ಕೆಳಗಡೆ?
ಇದು ಫಿಮೇಲ್ ಸರ್. ಇದು ಸರ್ ಅದು ಬ್ರಾಡ್ ಇದೆ, ಅದು ಸೈಜ್ ದಪ್ಪ ಇರುತ್ತೆ ಸರ್.
ಫೀಮೇಲ್ ಅಂತ ಹೆಂಗೆ ಗೊತ್ತಾಗ್ತದೆ ನಿಮಗೆ? ಹಾಂ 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 ಹಾಂ
ಹಾಂ,
ಹೌದಲ್ರಿ. ಎಷ್ಟು ಫೀಟ್ ಇದೆ ಇದು?
ಇದು ಸರ್ ಕಡಿಮೆ ಕಡಿಮೆ 6 ಫೀಟ್ ಇರ್ಬೋದು ಸರ್.
ಹ್ಞೂ ಹ್ಞೂ ಸುಮ್ಮನೆ ಇರ್ತಾವಲ್ರಿ, ಸಡನ್ನಾಗಿ ಅಟ್ಯಾಕ್ ಮಾಡ್ತವೆ ಸರ್.
ಹೌದು. ಹಾಂ
ಈಗ ಎಲ್ಲಿಂದ ಎಲ್ಲಿವರೆಗೆ ಮೊಸಳೆಗಳು ಕಾಣ್ಬೋದು ನಾವು?
ಸರ್, ಇದು ನಮ್ಮ ಸ್ಪಾಟಲ್ಲಿ ಆಲ್ ಓವರ್ your crocodile ಇದಾವೆ.
ಹಾಂ
ಆದರೆ ಈ ಸ್ಪಾಟಲ್ಲಿ ಜಾಸ್ತಿ ಯಾಕಂತ ಅಂದ್ರೆ ಸರ್, ಇಲ್ಲಿ ಡಿಸ್ಟರ್ಬೆನ್ಸ್ ಇಲ್ಲ, ಯಾರು ಕಲ್ಲು ಹೊಡೆಯೋದಿಲ್ಲ, ಯಾರೂ ಡಿಸ್ಟರ್ಬೆನ್ಸ್ ಮಾಡೋದಿಲ್ಲ ಅದಕ್ಕೆ.
ಹಾಂ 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 ಹಾಂ
ಹಾಂ, ಅದಕ್ಕೆ ಜನರಿಗೆ ನೋಡಿ ರೂಢಿ ಬಿದ್ದುಬಿಟ್ಟಿದೆ.
ಹಾಂ
ಜನರಿಗೂ ನೋಡಿ ಅಲ್ಲಿ ಉಸುಕಲ್ಲಿ ಕುಂತು ಬಿಡ್ತಾವ, ಅದೇ ಜನ ನೋಡ್ಲಿಕ್ಕೆ ಬರ್ತಾರ.
ಹಾಂ ಹಾಂ. ಎಷ್ಟು ಜನ ವರ್ಷಕ್ಕೆ ಭೇಟಿ ಕೊಡ್ತಾರೆ ಸರ್ ಇಲ್ಲಿ ಒಂದು ವರ್ಷದಲ್ಲಿ?
ಒಂದು ದಿನಕ್ಕೆ 100 120 ಬರ್ತಾರೆ ಸರ್. ಸೀಸನಲ್ಲಿ ಹೇಗೆ ಡಿಪೆಂಡ್ ಇರ್ತದೆ ಸರ್.
ಹಾಂ ಹಾಂ.
ಸುಟಿ ಇರ್ತದೆ ಸ್ವಲ್ಪ ಜಾಸ್ತಿ ಇರ್ತದೆ, ಸುಟಿ ಇದ್ದಿಲ್ಲ ಜನ. ಮಳೆಗಾಲಲ್ಲಿ ಇಲ್ಲ ಟೋಟಲಿ ಜೀರೋ ಇರುತ್ತೆ ಸರ್.
ಮಳೆಗಾಲದಲ್ಲಿ ಕಾಣ್ತಾವೆ ಸರ್?
ಮಳೆಗಾಲಲ್ಲಿ ಕಾಣೋದಿಲ್ಲ, ನೀರು ಪ್ರವಾಹ ಭಾಳ ಇರುತ್ತೆ ಅಲ್ಲ, ಅವು ಇಲ್ಲೆಲ್ಲೇ ಹೋಗ್ಬಿಡ್ತಾವೆ, ಎಲ್ಲೇ ಕಾಡಿದೆ ಅಲ್ಲೇ ಹೋಗ್ಬಿಡ್ತಾವೆ ಸರ್.
ಅವಾಗ ಏನು ಮಾಡ್ತಾವೆ ಸರ್ ಅವು? ಹಾಂ. ಈ ಬಾಳೆ ಗಿಡ ಎಲ್ಲ ನಿಮ್ಮದೇ ಇದು? ಇಲ್ಲಿವರೆಗೆ ತೋಟ ನಿಮ್ಮದೇ?
ಹೌದು, ಬಾಳೆ ಗಿಡ ಯಾಕೆ ನೆಟ್ಟಿದ್ದೇವೆ ಅಂದ್ರೆ ಸರ್, ನಾವು ಇದು ಕೊಚ್ಕೊಂಡು ಹೋಗತ್ತೆ ಇದು ಭೂಮಿ, ಅದ್ರ ಸಲುವಾಗಿ ಬಾಳೆ ಗಿಡ ನೆಟ್ಟಿದ್ದು ಇದು.
ಹಾಂ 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 ಹಾಂ. ಮೊದಲು ನೀವೇನು ಫುಡ್ ಗಿಡ್ ಹಾಕ್ತಿದ್ರ ಮೊದಲು ಯಾವಾಗಾದರೂ?
ಏನೂ ಫುಡ್ ಹಾಕ್ತಿದ್ದಿಲ್ಲ ಸರ್.
ಹಾಂ ಹಾಂ ಹಾಂ.
ಎಲ್ಲ ಮೊದಲು ಈಗ ಮೋದಿ ಯೋಜನಾ ಒಳಗೆ ಎಲ್ಲ ಸ್ವಚ್ಛತಾ ಅಭಿಯಾನ ಬಂದಿದೆ. ಮೊದಲೇ ಎಲ್ಲಿ ಸ್ವಚ್ಛತಾ ಅಭಿಯಾನ ಇತ್ತು, ಎಲ್ಲರೂ ಹೊಲಸ ಎಲ್ಲೇ ನಾಲ್ಕು ಅಂತದೆ ಅಲ್ಲೇ ಹೋಗ್ತಿದ್ರು, ಗಟ್ರಕ್ಕೆ ಅಂತದೆ ಅಲ್ಲೇ ಹೋಗ್ತಿದ್ರು, ಎಲ್ಲರೂ ಹೋಗ್ತಿದ್ರು.
ಹೌದು. ಹಾಂ
ಇವಾಗಲೇ ಸ್ವಚ್ಛತಾ ಅಭಿಯಾನ ಬಂದಿದೆ, ಅದಕ್ಕಾಗಿ ಎಲ್ಲರೂ ಮನೆ ಮನೆಗೆ ಬರ್ತದೆ ಗಾಡಿ ತೊಗೊಂಡು ಹೋಗ್ತಾರೆ. ಇಲ್ಲಾಂದ್ರೆ ಈಗ ನದಿ ದಂಡೆಗೆ ಯಾರು ಚಿಕನ್ ಸೆಂಟ್ರ್ ಇದೆ, ಅವ್ರು ಚಿಕನ್ ಸೆಂಟ್ರ್ ಏನು ತೊಗೊಂಡು ಹೋಗಿ ಮನೆಯಲ್ಲಿ ಇಡ್ತಾರೆ, ಎಲ್ಲ ಹೊಲಸ ಇದ್ದಿದ್ದು ಹೊಳೆ ಹೊಲೆ ಬಿಸಾಕ್ತಾರೆ.
ಹಾಂ. ಓ, ಅದು ತಿಂದು ಇದಾಗ್ತವೆ.
ಹೌದು ಸರ್, ಸ್ವಲ್ಪ ಜನ ಇರ್ತಾರೆ ನದಿ ದಂಡೆಗೆ, ಅವ್ರ ಮನೆಯಲ್ಲಿ ನಾಯಿ ಸಾಯಿಲಿ ಬೆಕ್ಕು ಸಾಯಿಲಿ, ಅವ್ರು ಯಾರು ಉಗಿಯೋರ್ಗೆ ಯಾರ ಕಡೆ ಟೈಮ್ ಇದೆ ಇವಾಗಲೇ?
ಹಾಂ ಹಾಂ. ಸರ್ ನಾನು ಹಾಂ ಹಾಂ ಹಾಂ.
ಹಾಂ
ಹೌದೌದು, ಅವರು ನದಿಗೆ ಎತ್ತು ಬಿಡ್ತಾರೆ,
ಎಷ್ಟಿದೆ ಇಲ್ಲಿ
ಹಾಂ,
ನದಿಗೆ ಎತ್ತು ಬಿಡ್ತಾರೆ, ಅವುಗಳನ್ನ ತಿಂದು ಇದ್ದಿರ್ತವೆ.
ಇದು ಮೊಸಳೆ ಎಷ್ಟಿದೆ ಅಂದಾಜು?
ಹಾಂ ಹಾಂ.
ಹೌದು ಹೌದು ಹೌದು.
ಸರ್, ನಾವು ಒಂದೆರಡು ಇನ್ಸಿಡೆಂಟ್ಗಳನ್ನು ಪೇಪರಲ್ಲಿ ಓದಿದ್ದೆ.
ಹಾಂ,
ಮೊಸಳೆಗಳು ಮಾನವರನ್ನ ಇಲ್ಲೇ ದಾಂಡೇಲಿ ಹತ್ರ ಇಲ್ಲಿ.
ಆ ತಂದು ಬಿಟ್ಟಿದ್ದೆ ಮೊಸಳೆ ಸರ್.
ಹಾಂ ಹಾಂ, ಅಂದ್ರೆ ಮನುಷ್ಯರನ್ನ ಹಿಡಿದು ಅದನ್ನು ತಿಂದಿರ್ತಾರೆ.
ಇಲ್ಲಿಂದ ಓನ್ ಮೊಸಳೆ ಇಲ್ಲ. ಓನ್ ಮೊಸಳೆ ಹಿಡಿಯೋದೇ ಇದ್ರೆ ಅಲ್ಲ ಸರ, ನಾ ಹೇಳಿದೆ ಅಲ್ಲ ಇವಾಗಲೇ ನಿಮ್ಗೆ 3 ಫ್ಯಾಮಿಲಿ ಐಲ್ಯಾಂಡಲ್ಲಿ ಇರ್ತಾರೆ.
ಹಾಂ ಹಾಂ ಹ್ಞೂ
ಅವ್ರ ಹುಡುಗರು ಶಾಲೆಗೆ ತಪ್ಪದಲ್ಲಿ ಹೋಗ್ತಾರೆ, ಆ ಐಲ್ಯಾಂಡಲ್ಲಿ ಅಲ್ಲಿಂದ ತಪ್ಪದಲ್ಲಿ ಹೋಗ್ತಾರೆ.
ಹಾಂ. ಇಲ್ಲಿಂದ ತೆಪ್ಪದಲ್ಲಿ ಹೋಗ್ತಾರೆ. ಹಾಂ
ಮತ್ತು ಅವ್ರಿಗೆ ಹಿಡಿಬೇಕಾಗಿತ್ತಲ್ಲ.
ಹಾಂ ಹಾಂ. ಮೊಸಳೆಗಳು ಮನುಷ್ಯರನ್ನ ಬೇಟೆಯಾಡೋದಿಲ್ಲ.
ಹಾಂ ಹಾಂ, ಯಾವುದು ಪ್ರಾಣಿ ಯಾರಿಗೂ ಏನು ಮಾಡೋದು ನಾವೇ ಡಿಸ್ಟರ್ಬೆನ್ಸ್ ಮಾಡಿದ್ರೆ ಮಾತ್ರ ಮಾಡುತ್ತೆ ಅದು.
ಹಾಂ ಹಾಂ. ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೆ ಇರ್ತದೆ ಸರ್ ಇದು ಪಾರ್ಕ್?
ಇದು ಮಾರ್ನಿಂಗ್ 8 ಓ ಕ್ಲಾಕ್ಲಿಂದ ಸಂಜೆ 6:30 ಮಟ್ಟ ಸರ್. ಹಾಂ ಹಾಂ, ವರ್ಷ ಪೂರ್ತಿ.
6:30 ಅಂದರೆ ವರ್ಷ ಪೂರ್ತಿ ಇರ್ತದೆ. ಆದರೆ ಇದು ಹೆಚ್ಚಾಗಿ ನೋಡುವಂಥ ಸಮಯ?
ಏಪ್ರಿಲ್ ಮೇ ಒಳಗೆ ಜಾಸ್ತಿ ಜನ ಇರ್ತಾರೆ ಸರ್. October, November, December.
ಹಾಂ, ಏಪ್ರಿಲ್ ಮೇಗೆ ಬಂದರೆ ಭಾರಿ ಚಲೋ.
ಹಾಂ ಹಾಂ
ಏಪ್ರಿಲ್ ಮೇ ಬಂದರೆ ಸ್ವಲ್ಪ ಕಡಿಮೆ ಇರ್ತದೆ ನೀರು.
ಸರ್, ದಾಂಡೇಲಿಗೆ ಹೇಗಿದೆ ಗೊತ್ತಿದೆ, ನೀರು ಬಿಟ್ಟಿಲ್ಲ ಅಂದ್ರೆ ರಾಫ್ಟಿಂಗ್ ಆಗೋದಿಲ್ಲ.
ಹಾಂ,
ಮತ್ತು ನೀರು ಕಡಿಮೆ ಇದ್ರೆ ರಾಫ್ಟಿಂಗ್ ಅಲ್ಲೇ ಮೇಲ್ಗಡೆ ಗಣೇಶ್ ಗುಡಿ.
ಇಲ್ಲಿ ಈ ಕಡೆಗೆ ರಾಫ್ಟಿಂಗ್ ಇದೆ. ಹಾಂ ಹಾಂ
ರಾಫ್ಟಿಂಗ್ ಆಗಿಲ್ಲ ಅಂದ್ರೆ ಮನೆ ಮಂದಿ ಏನು ಬೈತಾರಂದ್ರೆ ರಾಫ್ಟಿಂಗ್ ಆಗಿಲ್ಲ ಅಂತ ಬೈತಾರೆ, ನಾವು ಅಷ್ಟು ದೂರ್ಲಿಂದ ಬಂದಿದ್ದೆವು ರಾಫ್ಟಿಂಗ್ ಆಗಿಲ್ಲ ಅಂತ.
ಹಾಂ ಹಾಂ. ರಾಫ್ಟಿಂಗಿಗೆ ನೀರು ಬೇಕಲ್ಲ, ಆ ನೀರನ್ನು ಡ್ಯಾಮಿಂದ ಬಿಡ್ತಾರೆ.
ಮತ್ತು ಇಲ್ಲೇ ರಾಫ್ಟಿಂಗ್ಗೆ ನೀರು ಬೇಕು, ಮತ್ತು ಮೊಸಳೆ ನೋಡಬೇಕಾದ್ರೆ ವಾಟರ್ ಲೆವೆಲ್ 0 ಇರಬೇಕು.
ಹಾಂ, ಹೌದು ಹೌದು. ರಿವರ್ ಎರಡು ಒಂದು ಆಪೋಸಿಟ್.
ಹಾಂ ಎಲ್ಲ ಒಂದರ ಮೇಲೆ ಒಂದು ಡಿಪೆಂಡ್ ಇದೆ.
ಇಲ್ಲಿ ವಾಟರ್ ಲೆವೆಲ್ ಕಡಿಮೆ ಆದ್ರೆ ಮಾತ್ರ ನಮಗೆ ಮೊಸಳೆಗಳು, ಸುಮಾರು ಮೊಸಳೆಗಳು ಕಾಣ್ತವೆ.
ಹಾಂ,
ಇಲ್ಲಿ ಒಂದು ಕಾಣ್ತಾ ಇದೆ ನೋಡ್ರಿ ಕೆಳಗಡೆ. ಇಲ್ಲಿ ನೀರು ಜಾಸ್ತಿ ಇದೆ ತುಂಬಾ, ಒಂದ್ ಕಡೆ ತೆಳಿಯಾಗಿದೆ.
ಅಲ್ಲಿ ನೋಡಿ ಆ ತಪ್ಪ ಒಳಗೆ ಹೋಯ್ತು. ಇಷ್ಟ್ಕೊಂಡು ಮೊಸಳಿದ ಅವ್ರಿಗೆ ಹಿಡಿಲಿಕ್ಕೆ ಎಷ್ಟು ಹೊತ್ತಾಗ್ತದೆ ಹೇಳಿ.
ನೋಡಿ ಅಲ್ಲೊಂದು ತೆಪ್ಪ ಹೋಗ್ತಾ ಇದೆ ನೋಡ್ರಿ.
ಹಾಂ ಹಾಂ
ಅಲ್ಲಿಂದ ಅಜ್ಜಿ ಹೋಗ್ತಾ ಇದ್ದಾಳಲ್ಲ ಸರ್, ಹೋಗ್ತಾ ಇದ್ದಾಳೆ ನೋಡಿ ತೆಪ್ಪ.
ಹಾಂ, ಎಲ್ಲ ಸರ್ ನಮ್ಮ ತಪ್ಪು ತಿಳುವಳಿಕೆ, ಈ ಪ್ರಾಣಿ ಇದು ಮಾಡ್ತದೆ, ಆ ಪ್ರಾಣಿ ಮನುಷ್ಯ ಏನು ಮಾಡಿದ್ದು ಉಳ್ದಿದ್ದಾರೆ ಸರ, ಮನುಷ್ಯ ಎಲ್ಲನೂ ಮಾಡ್ತಾರೆ.
ಸರ್ ಎಷ್ಟು ವರ್ಷ ಆಯ್ತು ಸರ್ ಇದು ನೋಡ್ಕೊಳ್ಳಿಕ್ಕೆ ಮಾಡಿ ನೀವು ಸುಮಾರು?
ಈಗ ಈ ಗೌರ್ಮೆಂಟ್ ಅವ್ರು ಸರ್ ಒಂದು ವರ್ಷ ಆಯ್ತು ಸರ್ ನೋಡ್ಕೊಳ್ಳಿಕ್ಕೆ ಹೇಳಿದ್ದು.
ಹಾಂ ಹಾಂ,
ಅದು ನಾವು ಮ್ಯಾನೇಜ್ ಮಾಡ್ತಾ ಇದ್ದೇವೆ. ಇಲ್ಲಿ ಎಲ್ಲ ಕ್ಲೀನಿಂಗ್ ಎಲ್ಲ ಇದು ಮಾಡ್ತೇವೆ, ಗಾರ್ಡನ್ಗೆ ನೀರು ಹಾಕೋದು ಎಲ್ಲ ಇದು ಮಾಡಿ ಮ್ಯಾನೇಜ್ ಮಾಡ್ತೇವೆ ಸರ. ಹಾಂ ಹಾಂ ಹಾಂ, ಹೌದು.
ಗಾರ್ಡನ್ ಸಮೇತ ಮೊಸಳೆ ಪಾರ್ಕ್ ಇದೆ, ಎರಡೂ ಇದೆ. ಇಲ್ಲಿ ನಿಮಗೆ ಪ್ರವಾಸಿಗರಿಂದ ಏನು ಕಿರಿಕಿರಿ ಆಗಿದ್ದುಂಟಾ? ಅವರು ಏನು ಎಸ್ತಿದ್ದು, ಕಲ್ಲು ಎಸ್ತಿದ್ದು, ಕೆಲವರು ಕಲ್ಲು ಎಸೆಯೋದು, ಕೂ ಹಾಕೋದೆಲ್ಲ ಮಾಡ್ತಾರೆ.
ಕಿರಿಕಿರಿ ಅಂದ್ರೆ ಸರ ಪ್ರವಾಸಿಗರ ಇಲ್ಲಿಂದ ಹಚ್ಚಿದ್ದು ಬೋರ್ಡ್ ಸತ್ಯಕ್ಕೆ ಹರಿತಾರ ಒಂದಾಯ್ತು.
ಹೌದಾ?
ಹಾಂ, ಅಲ್ಲಿ ನೋಡಿ ಎಷ್ಟು ಬೋರ್ಡ್ ಹಚ್ಚಿದ್ದು ಎಲ್ಲ ಹರಿದು ಬಿಟ್ರೆ ಬೋರ್ಡ್ ಇಲ್ಲಿ.
ಹಾಂ ಹಾಂ ಹಾಂ. ಓ, ಮಾಹಿತಿಯನ್ನು ನೀಡುವಂಥ ಒಂದು ಬೋರ್ಡ್ ಅದು.
ಹಾಂ ಹಾಂ ಹಾಂ, ಮಾಹಿತಿ ನೀಡುವ ಬೋರ್ಡ್ ಜಾಲಿ ಕಟ್ ಮಾಡ್ತಾರೆ ಸರ್.
ಹಾಂ,
ನೋಡಿ, ಇದು ಜಾಲಿ ಈ ಥರ ಕಾಲೇ ಹೊಡೆದ್ರನ ಕಟ್ ಆಗತ್ತೆ ಅಲ್ಲ ಸರ್.
ಹೌದೌದೌದು, ಜಾಲಿ ಕಟ್ ಮಾಡಿ.
ಇಲ್ಲಾಂದ್ರೆ ನಾವು ಯಾಕೆ ಕಟ್ ಮಾಡ್ತೇವೆ ಇಲ್ಲಿದ್ದು? ಆದರೂ ನಾವು ಹಾಗೆ ಪ್ರವಾಸಿಗರು ಆ ಥರ ಮಾಡಬಾರ್ದು ಅಂತ, ಇಲ್ಲೇ ಆಗಲಿ ಎಲ್ಲೇ ಆಗಲಿ.
ಹಾಂ ಹೌದು. ಮತ್ತೆಲ್ಲ ತಿಳುವಳಿಕೆ ಇದ್ದವರೇ ಬಂದಿರ್ತಾರೆ, ಎಜುಕೇಟೆಡ್ ಇರ್ತಾರೆ ಎಲ್ಲ.
ಹೌದು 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 ಹೌದು.
ಈ ಪ್ಲಾಸ್ಟಿಕ್ ಎಸೆಯೋದೆಲ್ಲ ಮಾಡ್ತಾರೆ.
ಪ್ಲಾಸ್ಟಿಕ್ ಭಾಳಷ್ಟು ಬಿಸಾಕ್ತಾರೆ.
ಹಾಂ
ಒಂದು ಪ್ಲಾಸ್ಟಿಕ್ ಒಂದು ವಾರದ ಪ್ಲಾಸ್ಟಿಕ್ ಜಮಾ ಮಾಡ್ಬೇಕಂದ್ರೆ ಒಂದು ಮನುಷ್ಯಗೆ ನಾವು 1,000 ರೂಪಾಯಿ ಕೊಡಬೇಕು, ಎಲ್ಲ ಜಮಾ ಮಾಡಿ ಇರಬೇಕು.
ಹಾಂ,
ಯಾಕಂದ್ರೆ ಇವಾಗಲೇ ಜನ ಕೆಲ್ಸಕ್ಕಂದ್ರೆ ಸಿಗ್ತಾ ಇಲ್ಲ ಯಾರು, ಯಾರಿಗೆ ಕೆಲಸ ಬೇಡಾಗ್ಬಿಟ್ಟಿದೆ ಇವಾಗಲೇ.
ಹೌದು. ಸೊ ಇದನ್ನು ಬಿಟ್ಟರೆ ಮತ್ತೆ ಯಾವ ಕಡೆಗಿದೆ ಮೊಸಳೆಗಳು? ಈ ಕಾಳಿ ನದಿ ತುಂಬ ಇದೆಯಾ?
ಬೊಮ್ಮನಹಳ್ಳಿ ಟನಲ್ ಮಠ ಇದಾವೆ ಸರ್.
ಹಾಂ,
ಗಣೇಶ್ ಗುಡಿಲಿಂದ ಬೊಮ್ಮನಹಳ್ಳಿ ಟನಲ್, ಗಣೇಶ್ ಗುಡಿ ಡ್ಯಾಮ್ ಇದೆ ಅಲ್ಲ, ಡ್ಯಾಮ್ದ ಪಕ್ಕದಲ್ಲಿ ಒಂದು ಬ್ರಿಡ್ಜ್ ಇದೆ, ಆ ಸೈಡ್ ಒಂದು 2-3 ಇದಾವೆ, ಮತ್ತು ಕೆಳಗಡೆ ಇದಾವೆ. ಅಲ್ಲಿ ರ್ಯಾಪಿಡ್ ಒಳಗೆ ಮೊಸಳೆ ಇರೋದಿಲ್ಲ. ರ್ಯಾಪಿಡ್ ಮತ್ತು ರಾಫ್ಟಿಂಗ್ ಏನು ಮಾಡ್ತಾರಲ್ಲ ಸರ್, ಅಲ್ಲಿ ವೇಗವಾಗಿ ಹರಿತದೆ.
ಫಾಸ್ಟ್ ನೀರು ವೇಗವಾಗಿ ಹರಿತದಲ್ಲಿ.
ಆ ಸ್ಪಾಟ್ಗೆ ಸ್ಟೀಲ್ ವಾಟ್ರ್ ಎಲ್ಲೇ ಇರ್ತದೆ, ಅಲ್ಲೇ ಜಾಸ್ತಿ ಇರ್ತಾವೆ.
ಹಾಂ ಹಾಂ, ನಿಂತ ನೀರಲ್ಲಿ, ನಿಧಾನವಾಗಿ ಹರಿಯುವ ನೀರು ಜಾಗದಲ್ಲಿ ಅವು ಇರ್ತವೆ.
ಹಾಂ, steel water plus sewage water ಎಲ್ಲ ಇರ್ತದೆ, ಆ ಸ್ಪಾಟ್ಗೆ ಜಾಸ್ತಿ ಇರ್ತಾವೆ ಸರ್.
ಮೊಸಳೆ ಮೊಸಳೆ ಜಗಳ ಆಡ್ತದೆ ಸರ್ ನೋಡಿದ್ರೆ?
ಹಾಂ, ಆಡ್ತಾವಲ್ಲ ಸರ್. ಹೌದು ಹೌದು, ಭಾಳ ಸತಿ ನೋಡಿದೆ ಸರ್.
ಹಾಂ ಹಾಂ ಹಾಂ, ಅದರ ಸಾವು.
ಒಂದು ಪ್ರಾಣಿ ಸತ್ತಿದ್ದು ಬಂತಂತೇಳಿರಿ ಸರ್, ಒಂದು ಟೈಮ್ ಒಂದು ಮೊಸಳೆ ಬಂದು ಹಿಡಿತಂದ್ರೆ ಅದು ಕನಿಷ್ಠ ಆ ನೀರ್ಲಿಂದ ಒಂದು 10 ಫೂಟ್ ಹಾರಿಸಿ ಎಲ್ಲಾರ ಒಂದೊಂದು ಪೀಸ್ ತೊಗೊಂಡು ಹೋಗ್ಬಿಡ್ತಾರೆ.
ಹಾಂ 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 ಹಾಂ,
ಹಾಂ, ಮನುಷ್ಯಗೆ ನನಗೆ ಒಂದು ಏನಾರ ಸಿಕ್ಕರೆ ನನಗೆ ಬೇಕಂತ ನಾವು ಅಂತೇವೆ, ಆ ಪ್ರಾಣಿ ಹಂಗೆ ಮಾಡೋದಿಲ್ಲ, ಎಲ್ಲಾರು ಹಂಚಿ ತಿಂದ್ಬಿಡ್ತಾರೆ.
ಹಂಚಿ ತಿಂತವೆ.
ಹೌದು. ಹಾಂ,
ಕೆಳಗಡೆ ಹೋದಾಗ ಏನೋ ಇದು ಮಾಡೋದಿಲ್ಲ, ಏನು ಮಾಡಂಗಿಲ್ಲ.
ಏನೋ ಮಾಡೋದಿಲ್ಲ ಸರ್. ಎಲ್ಲ ಮೀನ ಇದು ಬಾಳೆ ತೆಗಿಲಿಕ್ಕೆ ಹೋಗ್ತೇವೆ, ಎಲ್ಲ ಮಾಡ್ತೇವೆ ಸರ್.
ಹಾಂ, ನೀವೇನು ಮುಟ್ಟಿದ್ರೆ ಯಾವಾಗಾದರೂ ಅದಕ್ಕೆ?
ಇಲ್ಲ, ಮರಿ ಮುಂಚೆ ನಮ್ಮ ಹೊಲದಲ್ಲಿ ಬರ್ತಿದ್ದು ಮರಿ ಹಿಡಿದ್ರೆ ಮತ್ತೆ ಮರಿ ತಂದು ಬಿಟ್ಟು ಬಿಡ್ತೇವೆ ಸರ್ ಅವು.
ಹಾಂ ಹಾಂ ಹಾಂ, ಓ, ಹೊಲದಲ್ಲೂ ಬರ್ತವೆ
ಹಾಂ, ಇಲ್ಲ, ಮುದ್ದೆ ಕೊಡ್ಲಿಕ್ಕೆ ಪರ್ಮಿಷನ್ ಇಲ್ಲ.
ಮುದ್ದೆ ಗಿದ್ದೆ ಕೊಡ್ತೀರಾ ಮೊಸಳೆ? ಅಲ್ಲ, ಅದು ಗುಡ್ಡು.
ಸರ್. ಈಗ ಪ್ರವಾಸಿಗ
ಫುಡ್ ನ್ಯಾಚುರಲ್ ಫುಡ್, ಅದಕ್ಕೆ ಇದು ಪರಮಾತ್ಮ ಅದಕ್ಕೆ ಜನ್ಮ ಕೊಟ್ಟಿದ್ದಾನಂದ್ರೆ ಅದ್ರ ಸಲುವಾಗಿ ಫುಡ್ ಮಾಡೇ ಕಳಿಸ್ದಿರ್ಬೋದು ಅಲ್ಲ ಸರ್. ಅದು ಝೂ ಅಲ್ಲಿ ಏನು ಮಾಡೋದು, ಸಾಕಿದ್ದ ಪ್ರಾಣಿಗೆ ನೀವು ಫೀಡಿಂಗ್ ಮಾಡ್ಬೋದು.
ಫೀಡಿಂಗ್
ಇದು ನ್ಯಾಚುರಲ್ ಅಲ್ವಾ?
ನ್ಯಾಚುರಲ್ ಇದೆ, ಇದು ಸಾಕಿದ್ದಲ್ಲ, ಇದು ಸ್ವಾಭಾವಿಕವಾಗಿ ಇಲ್ಲಿ ಅದರ ಪರಿಸರ ಇದೆ.
ಹಾಂ, ಹೌದೌದು, ಹಾಂ, ಹೌದೌದು.
ಆ ಜಾಗದಲ್ಲಿ ಇವರೊಂದು ಇದು ಮಾಡಿದ್ದಾರೆ ಅಷ್ಟೇ,
ಅನ್ನ ಹಾಕಿ ಊಟ ಮಾಡ್ತಾರೆ.
ಏನು ಸರ್?
ಅನ್ನ ಹಾಕಿ ಊಟ ಮಾಡ್ತಾರೆ. ಅನ್ನ ಅನ್ನ ಅನ್ನ.
ಏನು ಅನ್ನ ಅನ್ನ ಪಿನ್ನ ತಿನ್ನೋದಿಲ್ಲ ಅದು.
ಹಾಂ, ಬಾಳೆಹಣ್ಣು ಬಾಳೆಹಣ್ಣು ಅಲ್ಲ, ಬಾಳೆಹಣ್ಣು
ಅದು ವೆಜಿಟೇರಿಯನ್ ಅಲ್ಲ, non veg, only on non veg. ಬಾಳೆಹಣ್ಣು ತಿನ್ನೋದಿಲ್ಲ.
ಅಲ್ಲ, ಬಾಳೆ ಗಿಡ ನೆಟ್ಟಿರಲ್ಲ ಎಲ್ಲರೂ ಬಾಳೆಹಣ್ಣು.
ಬಾಳೆ ಗಿಡ ನೆಟ್ಟಿದ್ದೇವೆ ಅಂದ್ರೆ ಸರ್, ಇದು ಲ್ಯಾಂಡ್ ಸ್ಲೈಡ್ ಆಗಬಾರ್ದಂತ ನೆಟ್ಟಿದ್ದು.
ಅದಕ್ಕೆ ನಟ್ಟಿದ್ದಲ್ಲ.
ಹಾಂ ಹಾಂ, ಈ ಬಾಳೆಹಣ್ಣು ಅದಾಗೆ ಬಿಟ್ಟರೆ.
ಹಾಂ, ಈಗ ಸ್ವಲ್ಪ ಮಂದಿ ಏನು ಕೇಳ್ತಾರೆ ಸರ, ನೀರು ಭಾಳಷ್ಟು ನೀರು ಬಂದ್ರೆ ಹರಿದು ಹೋಗೋದಿಲ್ಲ ಅಂತ ಕೇಳ್ತಾರೆ. ಯಾರ ಚಲೋ ಕಲ್ತಿದ್ದ ಮಂದಿನ ಕೇಳ್ತಾರೆ. ಯಾಕೆ ಕೇಳ್ತಾರ ಅದು ನಮ್ಗೆ ತಿಳಿಯೋದಿಲ್ಲ. ನೋಡಿ, ಇವಾಗಲೇ ಎಷ್ಟು ಕೊಂಡು ಗಾಳಿ ಬರ್ತದೆ, ಗಾಳಿ ಬಂದ್ರೆ ಆನೆ ಹಾರು ಹೋಗ್ಬೇಕಲ್ವಾ? ಮತ್ತು ಇದು ಇದ್ರದ್ದು ಏನಂದ್ರೆ ನದಿ ರಾಜ, ಅದು ನೆಲದ ಮೇಲಿಂದ ರಾಜ, ಮತ್ತು ಅದು ಹಾರಬೇಕು ಹೋಗ್ಬೇಕಲ್ವಾ?
ಹೌದು
ಮತ್ತು ಮನುಷ್ಯ ಏನೋ ಇದು ಮಾಡೋದಿದ್ದಿರಲ್ಲ ಸರ, ಏನೋ ಕ್ವಶನ್ ಕೇಳೋದು ಅಥವಾ ಎಲ್ಲ ನೆಗೆಟಿವ್ ಥಿಂಕಿಂಗ್. ನಮ್ಮ ಹಿಂದೂಸ್ತಾನ ಒಳಗೆ ಬರೀ ನೆಗೆಟಿವ್ ಥಿಂಕಿಂಗ್
ಹೌದೌದು.
ಹೌದು, ಪಾಸಿಟಿವ್ ಆಗಿ.
ಇದೆ, ಯಾರೂ ಪಾಸಿಟಿವ್ ಮಾತಾಡೋದಿಲ್ಲ.
ಜೀವಿ ಇಷ್ಟು ದೊಡ್ಡದಾದ್ರೂ ಮನುಷ್ಯರನ್ನ ಕೊಲ್ಲೋದಿಲ್ಲ, ಅದಕ್ಕೆ ದ್ವೇಷನೂ ಅಲ್ಲ.
ಹಾಂ, ಇಲ್ಲ ಇಲ್ಲ. ಹಾಂ
ಮೊಸಳೆ ಬಗ್ಗೆ ತುಂಬಾ ಜನಕ್ಕೆ ತಪ್ಪು ಕಲ್ಪನೆ ಇದೆ, ಅದು ಮನುಷ್ಯರನ್ನ ಹಿಡಿದು ಬೇಟೆ ಆಡ್ತದೆ ಅಂದ್ಕೊಂಡು, ಅದೆಲ್ಲ ಸುಳ್ಳು.
ಹಾಂ,
ಈಗ ನಮ್ಮ ನಾಗರಾಜ ನಾಯ್ಕ ಪಾಟೀಲ್ ಅವರು ಸಂಪೂರ್ಣ ಮಾಹಿತಿಯನ್ನು ಅದ್ರ ಬಗ್ಗೆ ಕೊಟ್ಟಿದ್ದಾರೆ. ಪ್ರಾಣಿಗಳಲ್ಲ ಅಂತ.
ದಾಂಡೇಲಿ ಜನರಿಗೆ ಎಲ್ಲರಿಗೂ ಗೊತ್ತಿದೆ ಸರ್, ಶವ ಹೋದ್ರೆ ಎಷ್ಟು ಶವ ಹೋಗ್ತಾವೆ, ಶವ 3 and 4 days ಒಳಗೆ ಸಿಗ್ತಾವೆ, ಎಲ್ಲರಿಗೂ ಗೊತ್ತಿದೆ. ಯಾರಿಗೂ ಗೊತ್ತಿದ್ದಿದ್ದಿಲ್ಲ, ಅವ್ರು ಯಾರು ಸಾಯ್ತಾರಲ್ಲ, ಎಲ್ಲೇ ಹೋಗಿ ಕೊಳತು ಹೋಗ್ತದೆ ಅಂತ ಬಾಡಿ ಗೊತ್ತಿರೋದಿಲ್ಲ. ಮನುಷ್ಯದ ತಿನ್ನೋದು ಏನು ಮೀನಾ, ಬರೀ ಯಾವ ಯಾವ ಲಿಪ್ಸ್ ಇದು ಐಸ್ ಅಷ್ಟೇ ಮೀನಾ ತಿಂತದೆ, ಬೇರೆ ಯಾವುದು ಪಾರ್ಟ್ ತಿನ್ನೋದಿಲ್ಲ.
ಸುಮಾರು 100ಕ್ಕಿಂತ ಹೆಚ್ಚು ಮೊಸಳೆಗಳಿದ್ದಾವೆ ನೋಡಿ.
ಹ್ಞೂ.
ಇಲ್ಲಿ ನೀರಿನ ಪ್ರವಾಹ ಸ್ವಲ್ಪ ಜಾಸ್ತಿ ಇದೆ ಇವತ್ತು. ಸೊ ಇಲ್ಲಿ ಬಂದಂಥ ಬಹಳಷ್ಟು ಪ್ರವಾಸಿಗರ ಕಂಪ್ಲೇಂಟ್ ಏನಂದರೆ, ತಮಗೆ ಮೊಸಳೆ ಕಾಣೋದಿಲ್ಲ ಅಂದ್ಕೊಂಡು ಇಲ್ಲಿ ಕಂಪ್ಲೇಂಟ್ ಮಾಡ್ತಾರೆ. ಸೊ ನಾನು ನಿಮಗೆ ಒಂದು ಹೇಳಲಿಕ್ಕೆ ಬಯಸ್ತೇನೆ, ಇದು ಒಂದು ಮೃಗಾಲಯ ಅಥವಾ ಝೂ ಅಲ್ಲ, ಇದು ನ್ಯಾಚುರಲ್ ಆಗಿ ಇಲ್ಲಿ ಮೊಸಳೆಗಳು ಇರ್ತವೆ. ಅಂದರೆ ಇದು ನ್ಯಾಚುರಲ್ ಅರಣ್ಯ ಇದು. ಈ ಭಾಗದಲ್ಲಿ ಮೊಸಳೆಗಳು ಹೆಚ್ಚಿರುವುದರಿಂದ ಇಲ್ಲಿ ಮೊಸಳೆ ವೀಕ್ಷಣೆಗೆ ಸರ್ಕಾರದವರು ಒಂದು ರ್ಯಾಂಪನ್ನು ಮಾಡಿದ್ದಾರೆ.